ಚಲೋ ಆಗ್ಯಾರಿ.
ಬನ್ನಿ
ನಾ ಕುಂದಿರ್ತೀನಿ ಕುಂದಿರ್ತೀನಿ. ಏನು ಮಾಡತ್ತಳೆ? ನೀ ಏನು ಮಾಡೈತೆ?
ಬರ್ರಿ, ಟೈಮ್ ಆಗಿಲ್ಲ ನಿಮ್ಗಿನ ನಾಷ್ಟ ಮಾಡ್ಲಕ್ಕ.
ಹಿಡಿದು ಬಿಟ್ಟು ಏನು ಮುಂದೆ ಮಾತಿಲ್ಲ.
ಅಲ್ಲ, ಮೊಸರ ಮೊಸರವಲಕ್ಕಿ ಮಾಡೋನು, ದಾಳಿಂಬ್ರಿ ಬೀಜ ತೊಗೊಂಬರಪ್ಪ, ತಂಪಾತೈತಿ ಬ್ಯಾಸಿಗೆ ಅಂತ ಹೇಳಿದೆ.
ಓಕೆ ಓಕೆ, ಬಾ ಪಟ ಪಟ ನಾಷ್ಟ ಮಾಡಕ್ಕೆ ಬಾ. ನಿನಗೊಂದು ನಿನಗೊಂದು ಹಾಡ ಆಡ್ಲಿ ನಿನ್ನ ಮೇಲೆ ಒಂದು. ಹಾಂ ಬಾ ಬಾ, ಹಾಡ ಹಾಡಂತ ಹಾಡ. ಹ್ಞೂ, ನೀನು ಭಾಳ ಸಣ್ಣಕ್ಕಿದ್ದೀನು.
ಹೌದು,
ಹಾಂ, ನೀನೆಲ್ಲ ಎತ್ತಾಡ್ಸಿ ನಾನು
ಈಗ
ಜೂಲಾ ಜೂಲಾ ಸ್ಮೂತ್ ಆಗ್ಯದ.
ಅಂದ್ರೆ
ಏ ಅಂದ್ರ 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 ಚಂತನ ಅಂದ್ರ ಅಂದ್ರ
ಹಳ್ಳಿ ಗಡುಬು ಅಂದ್ರೆ ಗೊತ್ತೈತಿ ಹಳ್ಳಿ ಮಂದಿಗೆ. ಮೊಸರು ಹಾಕೊಂತಿದ್ದೇನು ನಿಂಬಿಕಾಯಿ ಹಚ್ಲು?
ಪಾಠ ನಡಿ. ನಾನು ಜಾಮೂನ್ ಹಾಕೊಂತಿದ್ದೇನೆ.
ಏ ಜಾಮೂನ್ ತಿನ್ನು, ಬೇಡ ನಿಂಬೆಹಣ್ಣು.
ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ ರೀ. Welcome back to Arjusharu YouTube channel. ನಮ್ಮ ಮಮ್ಮಿ ಅವ್ರು ಇವತ್ತು ಬಂದಾರು. ನಿನ್ನೆ ಇವತ್ತಲ್ಲ ನಿನ್ನೆ ಬಂದಾರು. ಆಲ್ರೆಡಿ ವಿಡಿಯೋ ಮಾಡಿ ಹಾಕೀವಿ. ಇವತ್ತು ನಮ್ಮ ಮಮ್ಮಿಯವರ ಅವ್ರ ಕೈಯಾರ ಕೈಯಾರೆ ಏನಪ್ಪ ಚುರುಮುರಿ ಸುಸ್ಲಾ ಮಾಡಿದಾರು. ಸುಸ್ಲಾ ಅಂದ್ರೆ ನಿಮಗೆ ಗೊತ್ತಿರತ್ತೆ ಆಲ್ರೆಡಿ. ಚುರುಮುರಿ ಸುಸ್ಲಾ ಮಾಡಿದಾರು, ಒಗ್ಗರಣೆ ಮಾಡಿದಾರು.
ಒಗ್ಗರ್ಣಿ,
ಚುರುಮುರಿ ಏನು?
ಸುನ್ಮುನಿ ಒಗ್ಗರ್ಣಿ.
ಚುರುಮುರಿ ಒಗ್ಗರಣೆ ಅದ ನಾನು ಸುಸ್ಲಾ ಅಂತೀನಿ.
ಹಾಂ,
ಅದ್ರ ಜೋಡಿ ಕಾಂಬಿನೇಷನ್ಗೆ ಮೊಸರ ವಿತ್ ರವಾದ ಉಂಡಿ ಇಟ್ಟಿದಾರು.
ಚು ಚುರ್ಮುರ್ ಚೂಡ.
ಚುರುಮುರಿ ಚೋಡ ಈಗ ಓಯ್
ಮೊಸರು ಬೇಕಾದ್ರೆ ಹಾಕೊಂಡು ತಿನ್ಬೋದು, ನಿಂಬೆ ಹಣ್ಣು ಬೇಕಾದ್ರೆ ಹಾಕೊಂಡು ತಿನ್ಬೋದು,
ತಿನ್ಬೋದು, ಅದ ಹಂಗೆ
ಏನು ಬೇಡ ಅಂದ್ರ ಹಂಗ ತಿನ್ಬೋದು.
ಹಂಗೆ ತಿನ್ಬೋದು.
ತಿನ್ಬೋದು. ಅದಲ್ಲ ಇವತ್ತು ಅವ್ರು ಏನೋ ಸ್ಪೆಷಲ್ಲಾಗಿ ನಮಗೆ ಮಾಡಿಕೊಡ್ತಂತ ಇದ್ದಾರ, ಏನಂತ ನೋಡೋಣ, ಹಂಗೆ ನಿಮ್ಗೆ ತೋರ್ಸೋಣ. ಅಲ್ಲಿವರೆಗೂ ನಾಷ್ಟ ಮಾಡ್ಕೊಂಡು ಬರ್ತೀವಿ. ನಾಷ್ಟ ಮುಂದೆ
ನೀವು ನೀವು ಮಾಡ್ಬರ್ರಿ ನಾಷ್ಟ ನಮ್ಮ ಜೊತೆ.
ಫಸ್ಟ್ ನಿಮ್ಮ ಅತ್ತಿಗೆ ಬೋಣ್ಗಿ ಮಾಡಂತ ಹೇಳು.
ಅವ್ರಿಗೆ ಮಾಡಕ್ ಕೊಟ್ಟಿನಿ.
ಏ ನೀ ಮಾಡ್ಬಾರ ಮೊದಲ, ನಾ ಮಾಡೋದೇನು ದೊಡ್ಡಾಗದಲ್ಲ,
ಚುರುಮರಿ ಸೂಸ್ಲ, ರವಾದ ಉಂಡಿ, ಒಂದು ಚರಿ ಮೊಸರ.
ಮಧ್ಯಾಹ್ನಕಾಯಿ ಏನು ಊಟ ಅನ್ಬಾರ್ದು. ಹಾ ರೀ, ಅಲ್ಲ ಮಧ್ಯಾಹ್ನಕ್ಕೆ ಏನು ಆ ಊಟ ಅನ್ಬಾರ್ದತ್ತ ಈಗ.
ಹಾಂ ಹಾಂ ಈಗ ಎಲ್ಲ ಮಾಡಿಬಿಟ್ಟಾಳ.
ಈಗ ಮಾಡಿಬಿಟ್ಟಿನಿ.
ಹೊಡ್ತಾ ಹೊಡ್ದು
ಜಾಪತಿ ಅದಾಳ ನಮ್ಮವ್ವ, ಜಾಪತಿ ಜಾಪತಿ.
ಮಧ್ಯಾಹ್ನಕ್ಕೆ ಮೊಸರು ಅವಲಕ್ಕಿ.
ನಾಷ್ಟ ಮಾಡು ಬಾ ಕರಿಯಲ್ಲ ಇವ್ರಿಗೆ.
ಬರ್ರಿ ಎಲ್ಲರೂ ನಾಷ್ಟ ಮಾಡೋಣ. ಚುರ್ಮುರ್ ಸೂಸ್ಲ,
ಓಕೆ.
ಉತ್ತರ ಕರ್ನ
ರವ್ಯಾದ ಉಂಡಿ, ಮೊಸರು, ಬರ್ರಿ ಎಲ್ಲರೂ ನಾಷ್ಟ ಮಾಡೋಣ ಬರ್ರಿ.
ಹಾ ಹಾ ನೀನ
ಉತ್ತರ ಕರ್ನಾಟಕದ ಚುರುಮುರಿ ಸೂಸ್ಲ ಬರ್ರಿ ಎಲ್ಲಾರು ನಾಷ್ಟ ಮಾಡೋನು. ಸಾಹೇಬ್ರ ಫಸ್ಟ್ ನೀವು ಬರ್ರಿ.
ಬರ್ರಿ ನಾಷ್ಟ ಮಾಡೋನು. ರವಾದ ಉಂಡಿ, ಮೊಸರ, ಹುಯ್ತ ಚುರುಮುರಿ ಸುಸ್ಲ. ನೀವೇನು ಸ್ಪೆಷಲ್ ಮಾಡಿ ಅಂತ ಹೇಳ್ರಿ. ನಮ್ಮವ್ರು ಗಪ್ಚುಪ್ ಕಟ್ಟಾಕತ್ತಾರ ಸುಮ್ಮ.
ಹಸುವಾಗೈತಿ ನನಗೆ.
ಇನ್ನೊಂದ ನಿನ್ನೆ ಯಾರೋ ಒಬ್ರು ಸಿಸ್ಟರ್ ಏನೋ ಬ್ರದರ್ ಯಾರೋ ಕಮೆಂಟ್ ಹಾಕಿದಾರ,
ಹ್ಞೂ ಹ್ಞೂ
ಏನ ಬಾನ ಅಂದ್ರ ಏನು ಅಂತ, ಅದು ಹೆಂಗೆ ಮಾಡುದು
ಬಾನ ಅಂದ್ರೆ ಏನು? ಯಾವ ಬಾನ ಅಂದ್ರೆ ಏನು ಹೇಳವು? ಕೇಳ್ದ ನೋಡಿ ಇಲ್ಲಿ.
ಬಾನ್ ಅಂದ್ರೆ ಅವಾಗ ಹಿಂದಿನ ಮಂದಿ ಜೋಳ ಕುಡ್ತಿದ್ವಿ, ಜೋಳ ಕುಟ್ಟಿ ಮಜ್ಜಿಗ್ಯಾಗ ನೆನೆ ಇಡ್ತಿದ್ದೀವಿ.
ಹಾಂ ಹ್ಞೂ
ಆ ಜೋಳದ ಗೊಳ್ಳ ಅದು ಎರಡು ಕೂಡಿ ನೆನೆ ಇಟ್ಟು ಅದು ಬಾನ ಮಾಡ್ತಿದ್ದೆವು.
ಹ್ಞೂ
ಮೂರು ದಿನ ನೆನೆ ಇಟ್ಟು ಮೂರು ದಿನ ಮೇಲೆ ಬಾನ ಮಾಡ್ತೇವೆ ಮಣ್ಣುಗಡಿಗ್ಯಾಗ.
ಹ್ಞೂ
ಬಾನ್ ಅಂದ್ರೆ ಎಲ್ಲದಕ್ಕೂ ಏರ್ತೈತಿ.
ಹ್ಞೂ
ಹುಳಿ ಬಾನ ಅಂತೇಳಿ.
ಹುಳಿ ಬಾನ್ ಅಂದ್ರೆ ಬಸರಿದ್ದವ್ರಿಗೆ ಮೊದಲು ಫಸ್ಟ್ ಕೊಡೋದು ಹುಳಿ ಬಾನ.
ಹಾಂ ಹ್ಞೂ
ಮನೆ ಶಾ ಕಟ್ಸ್ಲಕ್ಕ ಹೋದ್ರೆ ಕಡು ಕೊಡೋದು ಹುಳಿಬಾನ, ಮನೆ ಶಾಂತಿ ಕೊಡೋದು ಹುಳಿಬಾನ.
ಹ್ಞೂ
ಏನು ಮಾಡ್ಬೇಕಾದ್ರೆ ತಂಪು ಅಂತದು ಬಾನ ಅಂದಾರ.
ಹೌದು, ಹ್ಯಾಂಗೆ ಮಾಡ್ಬೇಕಂತ ಹೇಳೋರು ಈಗಿನ ಅವಾಗ ಹಂಗೈತಿ.
ಅವಾಗ ನಾವು ಜೋಳ ಕುಟ್ಟು ಮಾಡ್ತಿದ್ದೀವಿ, ಈಗ ಅಕ್ಕಿ ನೆನೆ ಇಟ್ಟು ಮಾಡ್ತೀವಿ, ಅದೇ ಬಾನನೇ.
ಅಕ್ಕಿ ನೆನೆ ಇಟ್ಟು
ಅಕ್ಕಿ ಮಜ್ಜಿಗ್ಯಾಗ ನೆನೆ ಇಡ್ತೀವಿ.
ಅಂದ್ರೆ ನಾರ್ಮಲ್ ಅಕ್ಕಿನೇ.
ಹಾಂ,
ಹ್ಮ್
ಹ್ಞೂ ಹ್ಞೂ
ತೊಳಿತೀವಿ ಎರಡು ಮೂರು ಸಲ, ತೊಳೆದು ಮಜ್ಜಿಗೆ ನೆನೆ ಇಡ್ತೀವಿ.
ಅದೇ ಮಜ್ಜಿಗಾಗನ.
ಹ್ಞೂ
ನೆನೆ ಆ ಮೂರು ದಿನ ನೆನೆ ಇಡ್ತೀವಿ.
ಹ್ಞೂ
ನೆನೆ ಇಟ್ಟು ಬಾನ ಮಾಡ್ತೀವಿ, ಕುದಿಸ್ತೀವಿ, ಮಜ್ಜಿಗೆಗೆ ಕುದಿಸ್ತೀವಿ.
ಬ ಅನ್ನ ಕುದಿಸ್ತೀರೇನು? ಮಜ್ಜಿಗೆ ಕುದಿಸ್ತೀರಿ.
ಹ್ಞೂ, ಕುದಿಸಿ ಅನ್ನ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಈಗ ಕುಕ್ಕರ್ ಬಂದವ, ಸೀಟಿ ಮಾಡ್ತಾರೆ ಮೂರು ನಾಲ್ಕು. ಅವಾಗ ನಾವು
ಹಿಂಗಪ್ಪ ಏನಾಯ್ತು?
ಅಕ್ಕಿ ಎರಡು ಮೂರು ಸಲ ತೊಳೆದು ಮಜ್ಜಿಗ್ಯಾಗ ನೆನೆ ಇಟ್ಟು ಮಾಡಿ ಬಾನ ಮಾಡಿದ್ರೆ ಅದು ಆರೋಗ್ಯಕ್ಕೆ ಒಳ್ಳೆಯದು.
ಹ್ಞೂ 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 ಹ್ಞೂ
ಬ್ಯಾಸಿಗೆ ದಿನದಾಗ ಅದನ್ನು ತಿನ್ನಬೇಕು.
ಹೌದು.
ಅದೇ ಅದೇ ನೋಡಿ, ಮತ್ತೊಂದು ಏನಿಲ್ಲ.
ಅಂದ್ರೆ ನೀ ಹೇಳೋದೇನ, ಮಜ್ಜಿಗೆ ನೆನೆ ಮಜ್ಜಿಗೆ ಒಳಗೆ ಅಕ್ಕಿ ನೆನೆ ಇಟ್ಕೇಶನ ಅಕ್ಕಿ ಕುದಿಸ್ಬಿಡೋದು ಅದ್ರಾಗ ಹಾಕಿ.
ಅನ್ನ ಬಾನ ಆಗ್ತದ ಅದು.
ಹಾಂ, ಎರಡು ಕೆಡ್ದು ಕೆಡ್ತಿರ್ಬೇಕ ಜಲ್ದಿ.
ಕೆಡಂಗಿಲ್ಲ, ಎರಡು ದಿನಗಟ್ಟಲೆ ಕೆಡಂಗಿಲ್ಲ. ಯಾಕದು ಮಜ್ಜಿಗೆ ಕುದಿರ್ತೈತಿ.
ಎಂಟು ಎಂಟು ದಿನಗಟ್ಟಲೆ ಇಟ್ಕಿಶನ್ ತಿನ್ನಬಾರ್ದವ, ಒಳ್ಳೇದಲ್ಲ ಆರೋಗ್ಯಕ್ಕೆ.
ತಿಂತಾರೆ ಬಿಡಪ್ಪ, ನೀ ತಿನ್ಬಾರ್ದು ಅಂತೀರಿ ನೌಕರದಾರ ಎಲ್ಲ ತಿಂದೀವಿ ನಾವು ಹಳ್ಳ್ಯಾಗ.
ಏ ನೌಕರದಾರ ಅಲ್ಲ, ನಾನು ತಿಂತೀನಿ.
ಹಳ್ಳ್ಯಾಗ ಎಲ್ಲ ತಿಂತಾರೆ. ಹುಳ ನುಚ್ಚ ಉಳ್ಳಾಗಡ್ಡಿ ಖಾರನೇ ಬುತ್ತಿ ಕಟ್ಕೊಂಡು ಹೋಗ್ತಿದ್ರು ಮೊದಲು ರೈತರು.
ನಾವು ನಮ್ಮ ಕಾಲ್ದಾಗ ಭಾಳ ಮಾಡೀವಿ ಅಲ್ಲ,
ರೈತರು ಉಳ್ಳಾಗಡ್ಡಿ ಹುಳ ನುಚ್ಚ ಬುತ್ತಿ ಕಟ್ಕೊಂಡು ಹೋಗ್ತಿದ್ರು ಒಂದು ಉಳ್ಳಾಗಡ್ಡಿ ಇಟ್ಕೊಂಡು.
ನಮ್ಮ ಕಾಲ್ದಾಗ ನಾವು ಭಾಳ ಮಾಡಿ.
ನೀನು ಕಾ ನಿನಗೆ ಹೌದಪ್ಪ, ಇನ್ನೂ ನಾವು ಹುಟ್ಟಿದ್ದಿಲ್ಲ.
ನೀ ನಿನ್ನ ಸಣ್ಣಕ್ಕಿದ್ದವಾಗ.
ಏ ಸುಮ್
ಯಾರು ಹೋಗಿ ಇವತ್ತು ಅಂದಿ ಹಿಂಗಿಂಗ ಮಾದೇವಿ ಸುಶೀತ ಮಾಡ್ತಿದೀವ.
ಹಾ ರೀ, ಹಾ ಏನ್ ಹಿಂಗ ಎಲ್ಲ ಸುಮ್ಮ ಟೈಮ್ ಪಾಸಿಗೆ ಅದು ಮಾಡ್ತಿರ್ತೇವ ನೋಡ್ರಿ ಒಂದಿಟ.
ಏನು ಏನು ಇನ್ಕಮ್ ಆಗೈತ್ಲ ಅದೇನು
ಹಾ, ಏನ್ ಈಗೇನ್ ಅಷ್ಟ್ ಇದು ಇಲ್ರಿ ಇನ್ನ.
ಮುಂದೆ ಹಾಕತ್ತೆ.
ಹಾ, ಮುಂದ್ ಏನ್ ಮಾಡ್ತೈತ್ ನೋಡ್ಬೇಕ್ರಿ.
ಆತ, ಆರಾಮದಿಲ್ಲ?
ಆರಾಮ್ದೆ ನೋಡ್ರಿ, ನೀವ್ ಆರಾಮ್ದಿರಿ?
ಆರಾಮೈತಿ.
ಚಲೋ ಬರಾತಾವಲ್ರಿ ವಿಡಿಯೋ ಎಲ್ಲ.
ಹೌದೌದು.
ಈಗ ಎಷ್ಟು ತೊಗೊಂಡಿದ್ರು ರೊಕ್ಕ?
ಈಗ ಒಂದ್ ಎರಡ್ ಲಕ್ಷ ತಗೊಂಡೇನ್ರಿ.
ಹೌದು, ಎರಡ್ ಲಕ್ಷ.
ಇಲ್ಲ ಇಲ್ರಿ ಅಂಕಲ್ ರೀ, ಅದ ಇನ್ನ ಇನ್ ಸ್ಟಾರ್ಟ್ ಆಗೈತೆ ಅಂತ ಹೇಳಿನಲ್ರಿ, ಇನ್ನ ನೋಡ್ಬೇಕ್ರಿ.
ಮತ್ತ ಇಪ್ಪತ್ತ ಏಳುವರೆ ಸಾವಿರ ಅಂದಾವ ಹೇಳಿದಿ.
ಇಪ್ಪತ್ತೇಳುವರೆ ಸಾವಿರ ಯಾವ ಇವು ಡಾಲರ್ ಜಮಾ ಆಗಕತ್ತಾವ್ರಿ ಈಗ ಅಂತ ಹೇಳಿದೆ ರೀ.
ಹಾ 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 ಹಿಂಗನ ಬರ್ಲವ, ಇನ್ಕಮ್ ಆಗ್ಲಿ, ಚಲೋ ಮಾಡ್ತಿ ಬಿಡ್.
ಹಾ ರೀ,
ಸಂದೇಶ ಒಳ್ಳೆ ಮೆಸೇಜ್ ಕೊಡ್ತೀಯ.
ಎಲ್ಲ ನಿಮ್ಮ ಆಶೀರ್ವಾದ ನೋಡ್ರಿ ಅಂಕಲ್ ರೀ.
ನಾವ್ ಅನ್ಕ ನೋಡ್ತೀವ ನಿನಗೆ ಹೆಚ್ಚು ಉತ್ಪನ್ನ ಬರ್ಲಿ ಅಂತಂದ.
ಹಾ ನೋಡ್ರಿ ನೋಡ್ರಿ, ಒಟ್ಟ ಈ ನಿನ್ನೆ ಅತ್ತಿ ಬಂದಿದ್ದು, ಅತ್ತಿ ಕರ್ಕೊಂಡ್ ಬಂದಿದ್ದು ಎಲ್ಲಾ ಹಾಕ್ಯಾವ ನೋಡ್ರಿ. ನಿನ್ನೊಂದು ನಿಮ್ ಅಕ್ಕಾರ ಜೊತೆ ಒಂದ್ ಮಾಡ್ಯಾವ ನೋಡ್ರಿ.
ಹೌದು, ನೋಡ್ತೀನಿ ತಡಿವ.
ಹಾ ರೀ, ನಿನ್ನೆ ಹಾಕ್ಯಾವ ನೋಡ್ರಿ.
ಆಯ್ತಾಯ್ತು, ಓಕೆ.
ಹಾ ಹಾ, ಎಲ್ಲಾ ಆರಾಮ್ದೆ ನೋಡ್ರಿ, ನೀವ್ರಿ?
ಆರಾಮಿದ್ರಲ್ಲ ಎಲ್ಲರೂ? ಆರಾಮಿದೀವಲ್ವ? ಹಾ,
ಹಾ ಆಯ್ತಾಯ್ತ್ರಿ.
ಬರ್ರಿ. ಹಾ, Okay okay.
ಹಾ ರೀ ಅಂಕಲ್ ರೀ.
ಓ ಹೆಣ್ಮಗು ಹೆಣ್ಮಗು ಫುಲ್ ಫುಲ್ ಜೋರದಿರಿ ಅಂದ್ರೆ ಫುಲ್ ಜೋರದಿರಿ.
ಯಾ ಮಣ್ಣಿಂದ ಹಚ್ಚಾತಾರ್ರಿ
ಹಾ
ಬಿರಾದಾರ
ಹಾ
ಅವ್ರ, ನಮಗ್ ಗೊತ್ತಿಲ್ಲ.
ಯಾರು ಗೌಡ?
ಬಿರಾದಾರ್ ಪಾಟೀಲ್.
ಬಿರಾದರ್ ಗೌಡ.
ಹಾಂ, ಬಿರಾದಾರ್.
ಓಕೆ.
ಆದ್ರ ಮೊನ್ನೆ ಹಚ್ಚಿದ್ರ ನಂಗ. ಯಾ
ಚೆನ್ನಾಗೇನವ ಎಲ್ಲರೂ ಏನಂತಾರ, ಏ ಭಾಳ ಮೂಯಿ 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 ಮೂಯಿ.
ನಿನ್ನ ಇದ ಜಗದಾಗ ಕೂತ, ನೀ ಇದ ಜಗದಾಗ ಕೂತ ಮೊಯ ಮೊಯ ಮಾಡಿ.
ಹಾ
ನನಗ ಅಂದ್ರ ನನಗ ಅಂದ್ರ ಯಾರು, ಏ ನಿಮ್ಮ ಸೊಸಿ ವಿಡಿಯೋ ಮಾಡ ಇಲ್ರಿ, ನನಗೇನು ಗೊತ್ತಿಲ್ಲ ನೀ ಏ ಹೇಳ್ತ ಹೇಳಬಾರ್ದಂತೇನು, ನಮ್ಮ ಮಗಳು ನಮ್ಗೆ ಗೊತ್ತು ಸಿಗಾಗಿಲ್ಲ ಅಂದ್ರ ಅವ್ರು.
ಯವ್ವ. ಹಾ ಹಾ ಹಾ
ಗೌಡ್ರು ಎಲ್ಲಾರು ಭೇಟಿ ಆದ್ರೆ ಅಷ್ಟು ಪ್ರೀತಿಲಿಂದ ಕರ್ಕೊಂಬರೋರು, ಕಾರ್ ಗಡೆ ಕರ್ಕೊಂಬಂದಾರ ನನಗೆ ಎಷ್ಟೋ ಸಲ.
ನಿಂದ ಹವಾ ಆಯ್ತವಾ ನೋಡಲ್ಲ.
ನಿಮ್ಮ ಅಪ್ಪ ಇದ್ದಾಗ ಬಂದು ಕುಂದಿರ್ತಿದ್ರು.
ಈಗ ಶರಣಗಂತಾರ ವಿಡಿಯೋ ನೋಡ್ಕೇಶಂದ್ರೆ ಭಾರಿ ಮಾಡ್ತೀವ ವಿಡಿಯೋನೇ ಅಂತೇಳಿ.
ಹೌದು,
ಹ್ಮ್ ಮೊನ್ನೆ ಫೋನ್ ಹಚ್ಚಿದ್ರ ಅವ್ರ, ನೀವ್ ಇದ್ದಿದ್ದಿಲ್ಲ ಅವಾಗನ ಹಚ್ಚಿ ಕೇಳಿದ್ರು.
ಹಾ
ಇಲ್ರಿ ಅಂಕಲ್ ರೀ, ಇನ್ ಮ್ಯಾಗ ಬರ್ತಾ ಏನ್ ನೋಡ್ಬೇಕ್ರಿ ಹಿಂಗಂತ ಹಿಂಗ.
ದಿನ ನೋಡ್ತಾರ, ನೋಡಿ ನನಗೆ ಹೇಳ್ತಾರೆ, ನೀನು ಸೊಸಿ ವಿಡಿಯೋ ನೋಡಿ ಹೋಗ್ಬಾರೋ ಒಂದು ಹತ್ತು ನಿಮಿಷ ಕೂತಂತ ಇರ್ಪದಂಗೆ.
ಹ್ಮ್ ದಡಗಿನ ಏನೋ ನಡಿಸಿಬಿಟ್ಟೆ ಅಲ್ವೇ, ನಿಂಬಿಕೆ ಇಷ್ಟಾಗಿ ತೊಳ್ಯಾಕೈತಿ ಒಮ್ಮೆ.
ಏಪ್ಪ ಉಪ್ಪಿನಕಾಯಿ ಹಾಕ್ತೇನೆ ಅಪ್ಪ, ಉಪ್ಪಿನಕಾಯಿ ಹಾಕ್ತೇನೆ, ಊರಾಗೆ ಹಾಕೊಂಬರ್ಬೇಕಂದೆ ಆಗ್ಲಿಲ್ಲ, ಉಪ್ಪಿನಕಾಯಿ ಹಾಕ್ತೇನೆ.
ಹಾ ಹಾ ಈಗೇನು ಉಪ್ಪಿನಕಾಯಿ ಮಾಡಕ್ಕೆ ಏನು?
ಅಯ್ಯೇ ಬ್ಯಾಸಿಗೆ ದಿನಕ್ಕೆ ಉಪ್ಪಿನಕಾಯಿ ಬೇಕಾ ಯಪ್ಪ?
ನನಗೂ ನಿಂಬೆಹಣ್ಣು ಉಪ್ಪಿನಕಾಯಿ ಮಸ್ತ್ ಇರ್ತಾವ ಬಿಡು ತಿಂದ್ರ.
ಅದಕ್ಕೆ ನಿನ್ನ ಸಲ ಅಂದೆ ತಂದೀನಿ ಹಾಕ್ಬೇಕಂತ ಹೇಳಿ.
ಹಾ ಆಯ್ತು, ಏನೇನು ಮಾಡ್ತೀವಿ ನೋಡೋಂಗಪ್ಪ. ಈಕೆ ನೋಡಿ ಲೇ, ಏನು ಮಾಡಕತ್ತಿ? ಏ ಹೊಡಿದ್ಯಾಕ ಪಾಪ ಅದಕ್ಕೆ? ಅದ್ರ ಕಣ್ಣು ಎಲ್ಲೈತೆ ಒಂದು ಪಾಪ ಹಾಕದಕ್ಕೆ. ನೀನು
ಚಾಕು ಎಲ್ಲಿಟ್ಟೇವ? ಸಣ್ಣ ಸಣ್ಣ ಆಗ್ಬೇಕು ಹುಳ.
ಚಾಕು ಮಂಡೈತೆ,
ಚಾಕು ಮಂಡೈತೆ ಹರಿಯಲ್ಲಿ ಇದು.
ಮನುಷ್ಯರೇ ಮಂಡದಾರತ್ತ, ಏನ್ ಚಾಕು ಮಂಡಿರಂಗಿಲ್ಲ.
ಅದಕ್ಕೆ ಈಳಿಗೆ ತರ್ಬೇಕಂದಿದ್ದೆ ನಾ ಊರ್ಲಿಂದ.
ಏನ
ಇದ್ರಾಗ ಕೆಲಸ ಆಗಂಗಿಲ್ಲ ನನಗೆ, ಈಳಿಗೆ ತರ್ಬೇಕಂದಿದ್ದೆ ನಾ.
ಈಳಿಗೆ?
ಹಾಂ,
ಏ ಈಳಿಗೆ ನಿಲ್ ಸಿಗುದಿಲ್ಲ ಏನ?
ಜವಾರಿ ಮಂದಿ ಈಳಿಗೆನೇ, ಈಗಿನ ಮಂದಿಗೆ ಚಾಕು.
ಅಡ್ಡಿ ಇದು ನೋಡ್ ಕತ್ತಿ.
ಹೌದು ಹೌದು, ಮತ್ತೆ ಈಗಿನ ಅವ್ರಿಗೆ ಈಳಿಗೆಲಿ ಹಚ್ಚಕ್ ಬರೋದಿಲ್ಲ,
ಚಾಕು ಮಂದಿ
ಹಾ
ಚಾಕುಲ್ಲೇನೆ.
ಆಹಾ ಬಾರಿ ಯವ್ವ, ನೀನು ಹೆಚ್ಚು ಗದ್ದಲ್ದಾಗ ಕೈ ಕಟ್ ಮಾಡ್ಕೊಂಡೆವ್ವ. ಏನಂತೇನೆ, ಆರಾಮಾಗಿ ಮಾಡ, ಏನು ಅವಸರ ಇಲ್ಲ.
ಇಲ್ಲಪ್ಪ ಇಲ್ಲ,
ಹೌದಾ? ಎಲ್ಲಿ ಏನು ನನಗೆ ಅರ್ಜೆಂಟ್ ಇಲ್ಲ, ಸದ್ದ ಬೇಕಪ್ಪ, ನೀವು ಮಾಡಿದ ಕೂಡಲೇ ತಿನ್ಬೇಕನ್ನಂಗಿಲ್ಲ.
ಹ್ಞೂ
ಈ ಸದ್ದ ಮಾಡಕ್ ತಿನ್ನಕ್ ಬರಂಗಿಲ್ಲ.
ಬರಂಗಿಲ್ಲ.
ಹಾ, ಎರಡು ದಿನ ಬೇಕಾಗೈತೆ ಇವತ್ತು ನೆನೆ ಇಟ್ಟಂದ್ರ?
ಅವೇನು ಒಂದು ಎಂಟು ಹತ್ತು ಎಂಟು ಹತ್ತು ದಿನ ಬೇಕು.
ಎಂಟು ದಿನ ಬೇಕಾ?
ಹ್ಞೂ ಕವರ ರಸ ರಸ ತಿನ್ನೋದು
ಅಟ್ರ ಕವರ್ ಆಗೈತಲ್ಲ? ಹಾ ರಸ ರಸ ಶರಣು ಹಾಡ ಹಾಡಕತ್ತಾಳು. ಹಾಡ ಹಾಡಿ ಯಾವ್ದು ಹಾಡ್ತೀನಿ ನೋಡಿ ಶರಣು. ಹಾ, ಏ ಯಾವ್ದು ಸಾಂಗ್ ಅದ ಇದೇ ಹಾಡತಿದ್ದಲ್ಲ
ಜನಪದ ಬಾಳ ಚಂದ ಐತಿ ಬಡವನ ಸೂರ.
ಫಸ್ಟ್ ಇಂದ್ರ ಏನದು?
ಅರ್ಧ ಅರ್ಧ.
ಯಾವ್ದು ಯಾವ್ದು ಹಾಡ ನಿನ್ಗೆ ಗೊತ್ತೈತೇನ?
ಏ ನನಗೇನು ಗೊತ್ತ ಯಪ್ಪ ಅಂತ ಹಾಡ.
ಚಂದುಳ್ಳ ಚಲುವಿ ನಿನಂದ ಅಳದ ಮ್ಯಾಗಿನ ಬ್ರಹ್ಮ ಕುಳಿಶಾನ ಸುರದ ನಂಬೇನೆ ನಿನ್ನ ಕೊಟ್.
ಏನ ಬ್ರಹ್ಮ ಸುರದ ಏನೇ ನಿನ್ನ ಬಿಡ ಬ್ಯಾಡ ಕೈ ಮ ಕೊಡಬೇಡ ಮಣ್ಣ.
ಅಯ್ಯೋ ಹಾರಿಸಿಬಿಟ್ಟಲ್ವೇ ಹಾಡ. ಹೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ, ನೀನು ಬಾಂಡೆ ತಿಕ್ಕ ಮೊದಲ.
ಬಾಂಡೆ ತಿಕ್ಕಾಗ ಬರ್ತಾವ ಇಂತ ಹಾಡು.
ಬಾಂಡೆ ತಿಕ್ಕುತ್ತಾಗ ಹಾಡು ಭಾಳ ನೆನಪು ಬರ್ತಾವಲ್ಲ.
ಹೌದು, ಯಾಕಪ್ಪ
ನಿನ್ ಪ್ರೊಫೆಷನಲ್ ವರ್ಕ್ ಅಂತ ಭಾಳ ನೀ ಇಂಟ್ರೆಸ್ಟ್ಲೇ ಮಾಡ್ತಾ ಇರ್ತಿಲ್ಲ, ಸೊ ಅದಕ್ಕೆ
ಪ್ರೊಫೆಷನಲ್ ವರ್ಕ್ ಅಂತ ಅಲ್ಲಿ ಜೀವನ ಐತಿ, ಏನ್ ಮಾಡಕ್ ಬರಂಗಿಲ್ರಿ.
ಯವ್ವ ನೀ ಮುಖ ಗಂಟೆ ಹಾಕಿಯಲ್ಲ, ವೈ ಒಗಿ ನೀ ಒಗಿ ಇಕ್ಕರ್ಸು ಜಾಡ್ಸ ಹಾಕ್ ಬಿಡ್ಬೇಡ ಒಟ್ಟ ಅವನವನು.
ಏ ಇದು ಹರಿಯಲ್ದಾಗೈತಿ ನನಗೆ ಚಾಕುದ್ನಿ.
ಹಾ ಯವ್ವ ಯವ್ವ ಆಕಿಗೆ ಏನಾರ ಹೇಳ, ಹೆಂಗ್ ಒಯ್ಯಾಕತ್ತ ಅವಡಕಿ?
ಹಾಂ ಒಗಿಲ್ ಬಿಡು, ಒಗದ್ರೆ ಹಾಕಿದೆ ಬಿಟ್ರೆ ಹಾಕಿದೆ, ನಾ ಯಾಕೆ ಹೇಳಕ್ಕೋಲಿ?
ಹಾ ಅದಿ ಇದು ನೋಡ್ ನೋಡವ್ವ, ಕೂಡಿಟ್ರು ನಿಂದ, ಕೆಡ್ಸಿದ್ರು ನಿಂದ, ನನ್ಗೇನ?
ಅಲ್ಲ ನಾ ಅಂದ ನನಗೇನು
ನೀವೇನು ಹೇಳ್ಕೊಡತ್ತೀರೋ ಆ ಕಡೆಯಿಂದ ಹಾಕಿ ಕೊಡತ್ತೀರೋ ಏನ್ ತಿಳಿದಿಲ್ಲ.
ಏ ನಾವು ಬುದ್ಧಿ ಮಾತು ಹೇಳ್ತೀವಿ ಅವ್ವ, ನಿನಗಿಂತ ದೊಡ್ಡವದೇನ ಶರಣು, ಹಂಗೆ ಹಂಗ. ಯಾವ ನಿನ್ ಹಿಂದೇನೋ ಮಾಡಾತ ಅವಡಕ್ಕೆ ಯಾವ ನೋಡ್.
ನಾನೇನು ಮತ್ತೆ ಹಾಕಿ ನೀ ಬೆಂಕಿ ಹತ್ತಬೇಡಪ್ಪ.
ಏ ಯಾವ ನಾ ಯಾವ ನೋಡಗಿ ನೋಡಗಿನ. ಅಯ್ಯೋ ತೊಗರಿ ಬೇಳೆ ಹಾಕ್ತೆ ಅಂದ್ರ ಉಪ್ಪಿನಕಾಯಿ ಇದ್ರ ಹಾಕಕ್ಕೇನ?
ಹ್ಞೂ ಹ್ಞೂ
ಆಯ್ತು, ಉಪ್ಪಿನಕಾಯಿಗೆ ಅದೇನೋ ಬರ್ಣ್ಯಾಗ ಹಾಕ್ಬೇಕಂತಾರಲ್ಲ ಅವ್ವ,
ಬರ್ನಿ ಇಲ್ಲಿ ಇಲ್ಲ ಅದೇಪ್ಪ,
ಬರ್ಣ್ಯಾಗ ಹಾಕಿದ್ರೆ ಚಲೋ ಅಲ್ಲೇ ಉಪ್ಪಿನಕಾಯಿ.
ಎಲ್ಲ ಹಾಕಿರೋ ಚಲೋನೇ.
ಒಬ್ಬೊಬ್ರು ಅಂತಾರ ಪ್ಲಾಸ್ಟಿಕ್ ಡಬ್ಬ್ಯಾಗ ತಿನ್ನಕ್ ಹೋಗ್ಬಾರ್ದು ಅಂತೇಳಿ.
ಅಯ್ಯೇ ಹಂಗೆ ಹೇಳ್ತಾರೆ ಎಲ್ಲರೂ, ಪ್ಲಾಸ್ಟಿಕ್ದಾಗೆ ಯೂಸ್ ಆಗ್ತೈತಿ ಆಗುದಿ. ಹಾಂ
ಅದು ಕರೆ ಬಿಡ ನೀ ಹೇಳೋದು. ಯಾವ ಮಾಡ್ ಮತ್ತೆ ಪಟ ಪಟ.
ಯಾವಾಗ ಪ್ಲಾಸ್ಟಿಕ್ ಯಾವಾಗ ಪ್ಲಾಸ್ಟಿಕ್ದಾಗ ಇವ ತೊಗರಿಬೇಳೆ ನಿಂದ್ರಲ್ಲ ನೋಡು.
ಇರ್ಲಿ ಬಿಡು, ಈಗ ಈಗ ಅಷ್ಟೇ ಇರ್ಲಿ ಬಿಡು. ನೋಡು ತುಂಬಂದ್ರೆ ಹಿಂಗೆ ತುಂಬಿಟ್ಟವಳ ಒಟ್ಟ.
ನಿಮ್ಮ ಗೌಡ್ತಲ್ಲ ಅಲ್ಲ
ನಮ್ಮ ಗೌಡತಿ ಸೀರೆ ಉಟ್ಕೊಳತ್ತಾಳೆ ಇವತ್ತಾಕೋ.
ಈರುಟ್ ಮಾಡತ್ತ.
ಹಾ ಮತ್ತ ಏನೇನ್ ಮಾಡಕ್ಕೆ ಇನ್ನೀಗ ಹೆರ್ಚಿ?
ಏನಿಲ್ಲ, ಈ ಉಪ್ಪಿನಕಾಯಿ ಹೆರ್ಚಿಟ್ಟಿನಿ, ಅದಕ್ಕೆ ಏನೇನು ಮಸಾಲೆ ಹಾಕ್ಬೇಕು ಹಾಕಿ ಡಬ್ಬಿ ತುಂಬಿಡ್ತೀನಿ.
ಹಾ ಓಕೆ. ಹಾಂ ಹಾಂ ಹಾಂ
ಬ್ಯಾಸಿ ದಿನಕ್ಕೆ ಒಂದು ಎಂಟು ಹತ್ತು ದಿನ ಬಿಟ್ಟು ತಿನ್ನಕ್ಕೆ ಬರ್ತಾವೆ, ಹುಳಿ ಹುಳಿ ರುಚಿ ಆಗ್ತೈತಿ.
ಹುಳಿ ಹುಳಿ ನೀ ಹುಳಿ ಮಾಡ್ತೀಯ ಯಾವ ಸ್ವೀಟ್ ಮಾಡ್ತೀಯ?
ನೀ ಹ್ಯಾಂಗೆ ಮಾಡಂದ್ರೆ ಮಾಡತ್ತೀನಿ, ಸ್ವೀಟನ್ನೇ ಚಲೋ.
ನಿನಗೆ ಸ್ವೀಟೇ ಮಾಡಿಬಿಡ ಅಂದ್ರೆ.
ಹ್ಞೂ ಸ್ವೀಟ್ ಮಾಡೋಣ.
ಹಾಂ ಭಾಳ ಶುಗರ್ ಯೂಸ್ ಮಾಡಬಾರ್ದು.
ಹ್ಞೂ
ಬೆಲ್ಲ ಹಾಕ್ತಿ ಸಕ್ಕರೆ ಹಾಕ್ತಿ?
ಏ ಸಕ್ರೆ ಬೆಲ್ಲ ಹಾಕೋದಿಲ್ಲಪ್ಪ ನಾ.
ಯಾಕ?
ಬೆಲ್ಲ ನಮಗೆ ಓಮಿಲ್ಲ,
ಹಾಂ
ಬೆಲ್ಲ ತಿನ್ನೋದು
ಅಚ್ಚಾ, ನೀ ಬೆಲ್ಲ ತಿನ್ನಂಗಿಲ್ಲ ನೀವು?
ಸಕ್ರೆನೇ ನಮಗೆ.
ಅಲ್ಲಿ ಬೆಲ್ಲ ತಿನ್ನಂಗಿಲ್ಲ ನೀನು?
ತಿಂತೀನಿ, ತಿನ್ಬೇಕು ಬೆಲ್ಲನೇ ಕರೇನೆ, ಅದೇನೋ ಆತದೆ ಅಂತಾರಲ್ಲ, ಏ ಕ್ಯಾಶ್ ಕ್ಯಾಶ್ ಕ್ಯಾಲ್ಸಿಯಮ ಕ್ಯಾಲ್ಸಿಯಮ್ ಆತ ಥರ ತಿನ್ಬೇಕಾರೆ.
ಹಾಂ ಹಾಂ ಏನ ಕ್ಯಾಲ್ಸಿಯಂ ಏನದು? ಹಾ ಕ್ಯಾಲ್ಸಿಯಂ ಅದು. ಅವ್ರು ವಿಡಿಯೋ ನೋಡಕತ್ತಾರಲ್ಲ, ಅವ್ರು ಹೇಳ್ತಾರ ಕ್ಯಾಲ್ಸಿಯಮು ಕ್ಯಾಲ್ಸಿಯಮು.
ಅದಕ್ಕೆ ಅಲ್ಲಕ್ಕೆ ಬರಲ್ಲ. ಹ್ಯಾಂಗಾರ ಅಂದರು ಹಳ್ಳಿಯವ್ರದಿ ಅಡ್ಜಸ್ಟ್ ಮಾಡಿಕೊಂಡು ಏನೋ ತಪ್ಪಿ
ಯವ್ವ ನೀನು ಅಡ್ಜಸ್ಟ್ ಅನ್ನೋ ಒಂದು ಪದ ಇಂಗ್ಲೀಷ್ ಅನ್ನು ಬಳಸ್ಬಿಟ್ಟಲ್ವೇ?
ಅಡ್ಜಸ್ಟ್ ಮಾಡ್ಕೋರಿ ಅಂತ ಹೇಳಿ ಕೇಳ್ಕೊತೀನಿ.
ಹೇಳ ಮತ್ತೆ, ಏನು ಬರೇ ನೀ ಏನು ಹೇಳ್ದೆ ಇಲ್ಲ ಅವರಿಗೆ.
ಅಡ್ಜಸ್ಟ್ ಮಾಡ್ಕೋರಿ, ಏನಾರ ತಪ್ಪಾತಡಿ ಆದ್ರೆ ಈಗ ಮತ್ತೆ ಇಷ್ಟು ದಿನ ಬಿಟ್ಟಿದ್ದೆ, ಈಗ ಮತ್ತೆ ಶುರು ಹಚ್ಚೀನಿ ಇದು ವಿಡಿಯೋ ಮಾಡಕ್ಕೆ.
ಏನು? ಹಾ
ಏನು ತಪ್ಪಾತಡಿ ಆದ್ರೆ ಹೇಳಬೇಕು, ಕೇಳಬೇಕು.
ಹಾ ಎಷ್ಟು
ಅವ್ರಿಗೆ ಮೆಸೇಜ್ ಮಾಡಿ ಕೇಳ್ರಿ, ಅವ್ರು ಏನು ಅಂಬುದು ಹೇಳ್ತಾರೆ. ನಮಗಂತೂ ಏನು ಬರಂಗಿಲ್ಲ.
ಎಷ್ಟೋ ಜನ ವಿಡಿಯೋ ನೋಡ್ತಿರ್ತಾರ ಅಮ್ಮ ನಿಮ್ಮನ್ನ, ಅವ್ರ ಅಂದ್ರವ ಈಗ ಅಮ್ಮ ನೀವು ಈಗ ಒಂದು ವಿಡಿಯೋ ಕಳೆ ಬತ್ ನೋಡ್ರಿ, ನೀವು ಬಂದಿಂದ ಭಾಳ ಚಂದ ವಿಡಿಯೋ ಮಾಡ್ತೀರಿ ನೀವು ಅಮ್ಮ ಅಂತ ಅಂದ್ರು ಅವರು.
ಹಾಂ
ಹಾ
ಎಲ್ಲ ಅವ್ರ ಆಶೀರ್ವಾದ, ನಾವು ಮಾಡಕ್ಕೆ ನಮ್ಮ ಕೈಗಿಲ್ಲ, ಎಲ್ಲ ಅವ್ರ ಆಶೀರ್ವಾದ ಇದ್ರೆ ನಾವು ಮಾಡ್ತೀವಿ.
ಹಾ ಅವರೆಲ್ಲ ನೋಡ್ತಾರೋ ಬೆಳೆಸ್ತಾರೋ, ನೀವು ಬೆಳಿತೀವ ತಂತೀಯ.
ಹಾಂ, ಅವ್ರು ನೋಡಿದ್ರೆ ಅಲ್ಲ ನಾವು.
ಹಾಂ ಮತ್ತೆ
ಹಾಂ, ಮತ್ತು ಯಾವತ್ತು ಜನರು ಸಾಯಬೇಕು.
ಹೌದಲ್ಲ, ಜನರ ಸಹಾಯ ಬೇಕು, ಜನರ ಸಹಾಯ ಇಲ್ಲ.
ಹಾಂ, ಜ ರಾಜ್ಕುಮಾರ್ ಹಾಡಿಲ್ಲ, ಜನರಿಂದ ನಾ ಬಳಿ ಬಂದೆ, ಹಾಂ, ಜನರೇ ನನ್ನ ದೇವರಂದೆ
ನಾನು ಏನೇ ಮೇಲೆ ಬಂದೆ, ಹಾಂ ಆ ದೇವರು ಮಾಡಿದ ಆಜ್ಞೆ ನಾ ಮರೆಯುವುದುಂಟೇನು?
ಉಂಟೇನು. ಅವ್ರು ಮಾಡಿದ್ದು ನಾವು ಮರಿಲಾಕ ಉಂಟನು.
ಹ್ಞೂ ಅನ್ನಲ್ಲ.
ಹಾಕ್ಲ್ಯಾಪ, ಉಪ್ಪು ಹಾಕ್ತೀನಿ.
ಹಾಕು ಅಚ್ಚ ಉಪ್ಪಿನಕಾಯಿ ಮಾಡೋ ವಿಧಾನ. ಉಪ್ಪಿನಕಾಯಿ ಮಾಡಾಕ ಫಸ್ಟ್ ನಿಂಬೆಕಾಯಿ ಹಣ್ಣನ್ನು ಹೆಚ್ ಫಸ್ಟ್ ಕ್ಲಾಸ್ ತೊಳ್ಕೊಂಡ ನಿಂಬೆಕಾಯಿ ಹಣ್ಣು ಹೆಚ್ಕೊಂಡಾಳ ನಮ್ಮವ್ವ. ಯಾವ ನೀ ಹೇಳ್ಕೊತ ಹಾಕುವ, ನಾ ಏನು ಹೇಳಿ. ಹೌದು.
ನಿಂಬೆ ಹಣ್ಣು ಫಸ್ಟ್ ತೊಳೆದೀನಿ, ತೊಳೆದು ಹೆರ್ಚಿ ಅರ್ಬಿಲಿ ಎಲ್ಲ ಒರೆಸಿ ಹೆರ್ಚೀನಿ.
ಹಾಂ ಹಾಂ ಹಾಂ
ಹೆರ್ಚಿ ಈಗ ಉಪ್ಪು ಹಾಕ್ತೀನಿ ಫಸ್ಟ್, ಎರಡು ಸ್ಪೂನ್ ಉಪ್ಪು ಹಾಕ್ತೀನಿ.
ಫಸ್ಟ ಎರಡು ಸ್ಪೂನ್ ಅಲ್ಲ, ದೊಡ್ಡ ಸ್ಪೂನ್ ಐತದು, ರಾಕ್ಷಸ ಸ್ಪೂನ್ ಅದು, ಸಣ್ಣ ಸ್ಪೂನ್.
ಈ ಹುಳಿ ಹುಳಿ ಇರ್ತೈತಿ, ಹಾಕ್ತೀನಿ.
ಹಾಂ ಓಕೆ.
ಮತ್ತು ಕಂಬಿದ್ರೆ ಹಾಕ್ಲಕ್ಕೆ ಬರ್ತೈತಿ.
ಉಪ್ಪು ಹಾಕ್ಬಿಟ್ಟು ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ಕಲಿಸ್ಬಿಡ್ತೇನೆ.
ಆಮೇಲೆ ಬಂಗಿ ಪುಡಿ ಹಾಕ್ತೀನಿ.
ಬಂಗಿ ಪುಡಿ ಇದು ಉಪ್ಪಿನಕಾಯಿ ಡಬ್ಬಿ ಐತಿ, ಉಪ್ಪಿನ ಡಬ್ಬಿ ತೆಗಿದಾನ, ಉಪ್ಪು ತೆಗಿ, ಅದನ್ನ ಉಪ್ಪು ತೆಗಿ.
ಇದು ಉಪ್ಪ, ಇದು ಉಪ್ಪ
ಹ್ಞೂ ನವ, ಅದನ್ನು ಸರ್ಸಿಡು.
ತೆಗಿಲೆ, ಈ ಕಡೆ ತೆಗಿಲೆ ಮ್ಯಾಲೆ
ಹಾಂ ತೆಗಿ, ಉಪ್ಪಾಯ್ತು. ನೆಕ್ಸ್ಟ್
ಉಪ್ಪಾಯ್ತು. ನೆಕ್ಸ್ಟ್ ಇದು ಹಾಕ್ತೀನಿ ಸಕ್ರೆ, ಇದು ಬಂಗಿ ಪುಡಿ ಹಾಕ್ತೀನಿ,
ಏನು? ಹಾಂ ಬಂಗಿ ಪುಡಿ ನೋಡಿ ಹಾಡಕ್ಕೆ ಓ ತಾಯಿ.
ಇಲ್ಲಿ ಹಾಕ್ತೀನಿ.
ಹಾಂ ಹಿಂಗ ಆಮೇಲೆ ತರ್ತೀನಂತವ ನಾನು.
ಹಿಂಗೆ ತರಬೇಕು, ಹಿಂಗಿದ್ರ ಮಂಗ ಅಡಿಗೆ ಮಾಡ್ತೈತಿ ಅಂತ, ಹಿಂಗಿದ್ರ ಮಂಗ ಅಡಿಗೆ ಮಾಡ್ತೈತಿ.
ಹಾ ಹಿಂಗಿದ್ರ ಮಂಗ ಅಡಿಗೆ ಮಾಡ ಅಂದ್ರ ಅಷ್ಟು ರುಚಿ ಅದು.
ಹಾಂ, ಅದ
ಆ್ಯಕ್ಚುಲಿ ಅವು ಹಿಂಗ್ ಜಾಸ್ತಿ ತಿನ್ಬಾರ್ದು, ಯಾವ್ದನ್ನ
ತಿನ್ನಬಾರ್ದು ಖರೆ, ಉಪ್ಪಿನಕಾಯಿ ಬೇಕತ್ತಾರ, ನಿಮ್ಗೆ ಇಷ್ಟ ಆದ್ರೆ ತಿನ್ಬೋದು, ಇಲ್ಲಿಕಂದ್ರೆ ಇಲ್ಲ.
ಬಿಡ್ಬೋದು. ಹಾ ಈಗೇನ ನೋಡ್ರಿ, ಉಪ್ಪಿನಕಾಯಿ ಫಸ್ಟ್ ನಿಂಬೆ ಹಣ್ಣು ಹೆರ್ಚ್ಕೊಂಡ್ ಕೇಶಂದ್ರ ಉಪ್ಪು ಹಾಕಿಳು, ಉಪ್ಪು ಹಾಕಿದ್ಮೇಲೆ ತವ ಮತ್ತು ಖಾರ ಹಾಕಿದ್ಲು, ಬಂಗಿ ಪುಡಿ ಹಾಕಿದ್ಲು, ಚಿಲ್ಲಿ ಪೌಡ್ರ.
ಬಂಗಿ ಪುಡಿ ಹಾಕಿ
ಅದಾದ್ಮೇಲೆ ಈಗ ಸಕ್ಕರೆ ಹಾಕತ್ತಾಳು.
ಸಕ್ಕರೆ ಹಾಕ್ತೀನಿ.
ನಮ್ಮ ಸಕ್ಕರೆ ದಡಗನೆ ಬೀಳೋದಿಲ್ಲ, ಗುಂಪಿಗತ್ಲೆ ಬೀಳತೈತಿ.
ಇಲ್ಲ ಇಲ್ಲ ಇಲ್ಲ, ಬೀಳ್ತೈತಿ ಸಕ್ಕರೆನೇ ಅಲ್ಲ ಅದು, ಗುಂಪು ಗಟ್ಲೆ ಬೀಳಿ ಹೆಂಗೆ ಬೀಳಿ ಸಕ್ಕರೆ.
ಯಾಕಂದ್ರ ಹಾ ಸ್ವಲ್ಪ ತೊಳೆದೈತದ ಸಕ್ಕರೆ.
ಇಲ್ಲ ಇಲ್ಲ, ರುಚಿ ಆತೈತಿ.
ಹಾ ಸಕ್ಕರೆನ ಎಷ್ಟು ಸ್ಪೂನ್ ಹಾಕಿದೇವ? ಸುಮ್ಮ ಲೆಕ್ಕ ತಪ್ಪಿ ಹಾಕಾಕತ್ತಾರ ಹಾಗೆ.
ಸಕ್ಕರೆ ಒಂದು ಅರ್ಧ ಕಿಲೋ ಹಾಕ್ಬೇಕು ಇದಕ್ಕೆ.
ಹಾ ಯಾವ ಏನ ಹಿಂಗನ್ನೈತಿ?
ಹಾಂ, ಮತ್ತು ಮತ್ತೆ ಎರಡು ದಿನ ಬಿಟ್ಟು ಮತ್ತೆ ಹಾಕಬೇಕು, ಅಂದ್ರೆ ಸ್ವೀಟ್ ಆಗಿಬಿಡ್ತಾವೆ.
ಏ ಹೌದಾ? ಅಂದ್ರೆ ಪಾಕ್ ಹಿರ್ಕೋತೈತ ಅಂದಂಗ ಅಂತ ಹೇಳ್ದೆ.
ಸ್ವೀಟ್ ಸ್ವೀಟ್ ಅದ ಸಿಹಿ ಸುದ್ದಿ ಕೊಡ್ತೀವಿ ಅಂತಾರಲ್ಲ, ಈ ಉಪ್ಪಿನಕಾಯಾಗ ಅವ್ರಿಗೆ ಸಿಹಿ ಸುದ್ದಿ ಕೊಡೋದು ನಾವು.
ಹಾ <laughs>
ಅವರು ಚಪ್ಪರಿಸಿ ನೋಡ್ಬೇಕು ಹೆಂಗದಾವ ಅಜ್ಜಿ ಉಪ್ಪಿನಕಾಯಿ ಅಂತ.
ಅದೇ ಈಗ ಏನಾತು ಮತ್ ನೆಕ್ಸ್ಟ್ ಏನಾಗ್ತೇವ?
ನೆಕ್ಸ್ಟ್ ಏನಿಲ್ಲ, ಈಗ ಬಗೆ ಹರಿತೀನಿ, ಕಲಿಸ್ತೀನಿ.
ಹಾ ಮುಗಿತಿಷ್ಟೇ?
ಇಷ್ಟೇ ಇದು.
ಅಂದ್ರೆ ಏನ ನಿಂಬೆ ಹಣ್ಣು ಹೆರ್ಚುದು, ಅಲ್ಲಿ ಸ್ವಚ್ಛ ತೊಳ್ಕೊಂಡು ನಿಂಬೆ ಹಣ್ಣು ಹೆರ್ಚುದು, ಉಪ್ಪು ಹಾಕುದು, ಚಿಲ್ಲಿ ಪೌಡರ್ ಹಾಕುದು, ಸಕ್ಕರೆ ಹಾಕುದು.
ಇವು ವರ್ಷಾನ್ಗಟ್ಲೆ ತಿನ್ನೋ ಉಪ್ಪಿನಕಾಯಿ ಅಲ್ಲಿ ಇವು ಆರು ತಿಂಗಳ.
ಹಾ ಅಷ್ಟೇ.
ಹಾಂ,
ಆಮೇಲೆ ಅವ ತಿಂದ್ರೆ ನಮ್ಮನ್ನ ಬಾಂಬ್ ಕಾಣಿಸ್ಬಿಡ್ತಾವ ಇವು.
ಬಾವು ಕನಿಸ್ಬಿಡ್ತಾವ.
<laughs> ಹೌದಾ?
ಬೋಂಕ್ ಅನ್ಸ್ಬಿಡ್ತಾವ.
ಅವ ಈ ಥರ ಈಗ ಏನು ಮಾಡಕ್ಕೆ ಈಗ ಹಾಕಿ ಒಂದು ಬ್ಯಾಗ್ ತೆಗೆದಿಟ್ಬಿಡೋದು,
ಡಬ್ಬೆ ಹಾಕಿ ತೆಗೆದಿಟ್ಬಿಡ್ತೀನಿ.
ಮತ್ತು ಅವು ಪಾಕಿ ಹಂಗೆ ಬಿಡ್ತಾವು.
ಒಂದು ಸ್ವಲ್ಪ ಎಣ್ಣೆ ಕಾಲಿಸ್ತೀನಿ, ಕಾಸಿ ಅದ್ರ ಮೇಲೆ ಹಾಕಿಬಿಡ್ತೀನಿ.
ಹಾಂ, ಇದ್ರ ಮಿಕ್ಸ್ ಮಾಡಿ ಹಾಕಿ ಒಳಗೆ ಇಟ್ಬಿಡ್ತಾನ.
ಹಾಕಿ ಮಸ್ತ್ ರೆಡಿ.
ಡನ್, ಉಪ್ಪಿನಕಾಯಿ ರೆಡಿ. ಇಷ್ಟೇ, ಭಾಳ ಈಸಿ ಮೆಥಡ್ ಅನ್ಸತ್ತಲ್ಲ.
ಅಲ್ಲೇ ಹಾಕೊಂಬರ್ಬೇಕಂದು ನೀವು ಹೊತ್ಕೊಂಡು ಬರೋದಾಗುಲ್ಲ ಅಂತ ಹೇಳಿ.
ಏ ರಗಡ ಹೊತ್ಕೊಂಬಂದೆ ಒಂದು ಒಂದು ಇಲ್ಲ ಅಂದ್ರೆ ಒಂದು ಐವತ್ತು ಸಾರಿ ಒಂದು ಎಂಬತ್ತು ಕಿಲೋಮೀಟ್ರ್ ಕಿಲೋ ತಕ ತೊಗೊಂಬಂದಿ. ಇನ್ನ ಎಷ್ಟು ವಜನ್ ತರ್ಬೇಕು ನೀನು? ಅಲ್ಲ ಯಾವ ಇಷ್ಟು ಮಾಡಿಬಿಟ್ಟಂದ್ರೆ ಅದು ಆಟೋಮೆಟಿಕ್ ಪಾಕ್ ಇದಾಗ್ಬಿಡ್ತೈತಿ.
ಹ್ಞೂ
ಏನು ಅಷ್ಟು ದಿಟ್ಟಿಸರಿಂದ ನೋಡುತ್ತೀರಿ ನಿನ್ನ ಸೊಸೆಯನ್ನೇ?
ಒಂದು ಸ್ವಲ್ಪ ಅಲ್ಲ, ಬೇರೆ ಸೀರೆ ಕೊಡ್ಬೇಕಂದಿದ್ದೆ, ಉಟ್ಕೊಡ್ಲಲ್ಲ ಅಂತ.
ಟಂಟಡ ನಾಳೆ ಬಿಡೋತಾಳ ಅಂತ. ಇವತ್ತ ನಮ್ಮ ಮೇಡಮ್ ಅವರು ಯಾವುದೋ ಒಂದು ಮೋಟಿವೇಶನ್ ರೀಲ್ಗೆ ರೆಡಿ ಆಗ್ತಿದ್ದಾರೆ. ಹೌದಾ?
ಅವ್ರು ಉಪ್ಪಿನಕಾಯಿ ಮಾಡಕತ್ತಾರ, ನನಗ ನನಗೆ ಹತ್ತೈತಿ ನೋಡ್ರಿ.
ನೋಡ ಕೆಲಸ ನೋಡ, ಈಕಿ ಒಂದು ಏನದ ಏನೇನೆ ಕೆಲಸ ಈಕಿ ಒಂದು ಈಕೆ ಐತೈತಿ.
ನನ್ನ ನನ್ನ ರೀಲ್ಸ್ ಮಾಡೋದು ಹತೈತಿ, ಅವ್ರಿಗೆ ಉಪ್ಪಿನಕಾಯಿ ಮಾಡೋದು ಹತೈತಿ.
ರೆಡಿ.
ನಿಮಗ
ನಮಗೇನವ, ನಾವು ಎಲ್ಲದಕ್ಕೂ ರೆಡಿ. ಈ ಕಡೆ ಆ ಕಡೆ ಆ ಕೆಲಸ ಮಾಡೋಕ್ಕೂ ರೆಡಿ, ಈ ಕಡೆ ಮನೆ ಕೆಲಸ ಮಾಡೋಕ್ಕೂ ರೆಡಿ.
ನಿನ್ಗೆ ರೀಲ್ಸ್ ಮಾಡೋದು ಹತ್ತೈತಿ, ನನಗೆ ಉಪ್ಪಿನಕಾಯಿ ಮಾಡೋದು ಹತ್ತೈತಿ, ನಮ್ಮ ಜನರಿಗೆಲ್ಲ ನಮ್ಮನ್ನು ನೋಡೋದು ಹತ್ತೈತಿ.
ಅಡ್ಡಿ ಇದನ್ನ ಕತ್ತಿ
ಏನು ಮಾಡ್ತಾರ ಏನಿಲ್ಲ, ಚಂದ ಮಾಡ್ತಾರೋ ಹೆಂಗೆ ಮಾಡ್ತಾರೋ ನೋಡ್ಬೇಕಂತ ಅವ್ರು ನೋಡಕತ್ತಾರ.
ನೋಡ್ this points ನೋಡಕತ್ತಾರ. ಈಗ ಎಣ್ಣೆ ದಬ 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 ಶುರು ಹಾಕತ್ತಾಳ್ರಿ. ಸುರು ದಬ್ಬನ ಹೇಳ್ತಾನ. ತುಟ್ಟಿ ಎಣ್ಣೆ ಐತೆ, ಓ ಭಾಳ ಹಾಕ್ಬೇಡ, ಎಣ್ಣೆ ಭಾಳ ತಿನ್ನಬಾರ್ದು ಮಾದು.
ತುಟ್ಟಿ ಇರ್ಲಕ್ ನಮಗೇನು ತುಟ್ಟಿಲ್ಲ,
ಯಾವ ನಿನ್ನ ಹೆಸರು ಏನಂತ ಭಾಳ ಜನಕ್ಕೆ ಗೊತ್ತಿರಕ್ಕಿಲ್ಲ ಬಹುಶಃ. ನಾನು ನಿನಗೇನಂತ ಕರಿತೀನಿ ಅವ?
ನನಗೆ ಮಾಧವತ್ ಕರೀದೆ ಭಾಳ.
ನಮ್ಮ ಮಮ್ಮಿ ಹೆಸರ ಮಹಾದೇವಿ ರೀ. ನಾನು ಪ್ರೀತಿಯಿಂದ ನಮ್ಮ ಅವ್ವಾಗ ಮಾಧು ಅಂತ ಕರಿತೀನಿ. ನನ್ನ ಹೆಸರು ಬಂದ್ಬಿಟ್ಟು ಪವನ. ನಮ್ಮ ಅವ್ವ ನನ್ನ ಪ್ರೀತಿಯಿಂದ ಪವು, ಪವ್ಯ, ಎಕ್ಸೆಟ್ರಾ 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 ಬಹಳ ಹೆಸರನ್ನು ಕರಿತಾಳ ನಮ್ಮವ್ವ.
ನಾವು ಕರೀದು ಪವನ್ ಕುಮಾರ್.
ಪವನ್ ಕುಮಾರ. ಅದು ಪವನ್ ಕುಮಾರ, ಪವ್ಯ, ಗಿವ್ಯ, ಗವ್ಯ ಭಾಳ ಆಗ್ಬಿಡ್ತಾವ ಬರೋ.
ಏ ಏನು ಅಂದಿಲ್ರಿ, ನಾವು ಸುಳ್ಳು ಹೇಳ್ತಾರಂಗೆಲ್ಲ ತಿಳ್ಕೊ.
ಸುಳ್ಳು ಬರಕ, ಸುಳ್ಳು ಬರಕ.
ಆ ನಾನು ಸುಳ್ಳು ಬರ್ಕನೆ
ಹೌದು.
ನಾ ಯಾವತ್ತೂ ನನ್ನ ಮಗನಿಗೆ ಪವ್ಯಾಗಿ ತಂದಿಲ್ಲ, ಒಂದು ಐದು ಬಳ ಹಚ್ಚಿ ಅವ್ನು ಬಡ್ದಿಲ್ಲ ಒಂದೇ ನಾನು.
ಹೊಡೆದಲ್ಲ. ಇಲ್ಲ, ಯಾವಾಗೂ ಒಂದ್ಸಲ ಅಂದಿಯವ ನನಗೆ ನೆನಪೈತಿ. ಆದ್ರೆ ನೀನು ಹೇಳುವಲ್ಲಿ ನೋ ಪ್ರಾಬ್ಲಮ್ಮ, ಇರ್ಲಿ. ನೀ ಬೈದ್ರೆ ನಾನೇನು
ಒಮ್ಮೆ ಏನಾತ?
ಮಗ ಅದೇ ಅಂದ್ರೆ ಅಂದ್ರೆ ಬಿಡೋದ್ರೆ
ಅದೇ ಅಂತ ನನಗೇನು ಖುಷಿ, ನನಗೆ ಯಾರು ಏನಂದ್ರು ಖುಷಿನ.
Side side please.
ಹೌದಾ?
ಒಮ್ಮೆ ಅಂದ್ರ ಏನ್ ರಾತ್ ನಿಮ್ಗ?
ಏ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಈ ಕಡೆ, ಏ ಇದು ಏನಂತ ಯಾವ ಬೆಕ್ಕ ಯಾವ್ದ ಏನೇನೇನೇನೇನು ಯವ್ವೋ ಏ ನಾನು ಮತ್ತೆ ಹಿಂಗೆ ಅಂದ್ಬಿಟ್ಲು ಯಪ್ಪು.
ಮುಕ್ಕಳಿ ಸುಟ್ಟಬೇಕು, ಮುಕ್ಕಳಿ ಸುಟ್ಟಬೇಕಿದ್ರೆ ಆಗೈತೆ.
ಮತ್ತ ಮುಗಿತಾವ?
ಮುಗೀತು, ಎಣ್ಣೆ ಹಾಕ್ತೀನಿ ನೀನು.
ಹಾಕ್ ಪಟ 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 ಹಾಕ್ ನೋಡು.
ಎಲ್ಲೈತೆ ಅಪ್ಪ ಪಕ್ಕಡ?
ಬಗೆಹರಿಸ್ಬಿಟ್ಲಡಿ.
ಉಪ್ಪಿನಕಾಯಿ ಅಂದ್ರೇನು ಮಸ್ತ್ ಮಸ್ತ್ ಆತ ಉಪ್ಪಿನಕಾಯಿ.
ಹಾಂ ಮುಗಿಸಿದೇವಲ್ಲ
ಹ್ಞೂ ಮುಗಿಸ್ದೆ.
ನೋಡ್ರಿ. ಫೈನಲಿ ನಮ್ಮ ಮಮ್ಮಿ ಮಾಡಿರುವಂತ ಏನಪ್ಪಾ ನಿಂಬಿಕಾಯಿ ಉಪ್ಪಿನಕಾಯಿ ರೆಡಿ ಆಯ್ತು. ಹೌದಾ ಯವ್ವ? ಇನ್ನೊಂದ್ಸಲಿ ಅವ್ರಿಗೆ ಪರ್ಫೆಕ್ಟಾಗಿ ಹೇಳ್ಬಿಡು, ಏನೇನು ಹಾಕಿದಿ ಏನೇನು ಮಾಡಿದೆ ಅಂತ ಹೇಳ್ಬಿಟ್ಟ.
ನಿಂಬೆಹಣ್ಣು ಒಂದು ಇಪ್ಪತ್ತು ಇಪ್ಪತ್ತೈದು ನಿಂಬೆಹಣ್ಣು ತೊಗೋರಿ. ನೀವು ಹಾಕ್ಬೇಕಾಗಿತ್ತಂದ್ರೆ ಸ್ವಚ್ಛಗೆ ತೊಳೀರಿ.
ಹಾಂ
ಒಂದು ಒಣ ಅರ್ವಿ ತೊಗೊಂಡು ಒರೆಸ್ರಿ.
ಹಾಂ
ಒರೆಸಿ ಒಂದು ನಿಂಬೆ ಹಣ್ಣಾಗ ನಾಲ್ಕು ಪೀಸ್ ಮಾಡಿರಿ.
ಓಕೆ.
ನಾಲ್ಕು ಪೀಸ್ ಮಾಡಿ ಅದಕ್ಕೆ ಚಿಲ್ಲಿ ಪೌಡ್ರ್ ಹಾಕ್ರಿ, ಉಪ್ಪು ಹಾಕ್ರಿ, ಮತ್ತು ಚಾದ ಸಕ್ಕರೆ ಹಾಕ್ರಿ.
ಹ್ಞೂ ಹ್ಞೂ
ಬೇಸ್ನೆಗೆ ಎಣ್ಣೆ ಕಾಯಿಸಿ ಅದ್ರ ಮೇಲೆ ಎಣ್ಣೆ ಹಾಕ್ರಿ.
ಹ್ಞೂ
ಒಂದು ಡಬ್ಬಿ ಒಳಗೆ ತುಂಬಿಡ್ರಿ.
ಹ್ಞೂ
ಒಂದು ತಿಂಗಳು ಹತ್ತು ದಿನದ ಮೇಲೆ ನೀವು ತಿನ್ನೋಕೆ ಚಾಲು ಮಾಡಿ ಆರು ತಿಂಗಳ ತನಕ ತಿನ್ನಬಹುದು.
ತಿನ್ಬೋದು. ಆರು ತಿಂಗಳ ಆಮೇಲೆ ಎಕ್ಸ್ಪೈರ್ ಮುಗಿಬಿಡ್ತೈತೆ.
ಅದೇ ಅಂದ್ರೆ ಅದು ಮತ್ತೆ ಅದ್ರದ್ದು ಟೇಸ್ಟ್ ಕಮ್ಮಿ ಆಗಿರ್ತೈತಿ,
ಕಮ್ಮಿ ಇರೋದು ಅಷ್ಟು ಜಾಸ್ತಿ ಹೊತ್ತು ಒಂದು ಪದಾರ್ಥವನ್ನು ಇಟ್ಟು ತಿನ್ನೋದು ಸರಿ ಅಲ್ಲ.
ಸರಿ ಅಲ್ಲ.
ಹೌದಾ?
ಹಾಂ,
ನಿಮಗೆ ಬೇಕಂದ್ರೆ ಮತ್ತೆ ಫ್ರೆಶ್ ಆಗಿ ಬೇರೆ ಮಾಡ್ಕೋರಿ.
ಭಾಳ ಹುಳಿ ಅನ್ನಿಸ್ತಂದ್ರೆ ಮತ್ತೆ ಒಂದು ಸ್ವಲ್ಪ ಮ್ಯಾಗ ಚಾ ಚಾ ಸಕ್ಕರೆ ಹಾಕಿ ಕಲಸೋದು ಉಪ್ಪಿನಕಾಯಿ.
ಹಾಂ, ಮತ್ತೆ ಏನಾಗ್ಬಿಡ್ತೈತಿ, ಸ್ವೀಟ್ ಆಗಿಬಿಡ್ತಾವೆ.
ಹುಳಿ ಆಗಿದ್ದು ಸ್ವೀಟ್ ಆಗಿಬಿಡ್ತಾವೆ. ಹ್ಞೂ,
ಓಕೆ, ಈ ರೀತಿ ಒಂದು ಆರು ತಿಂಗಳ ತನಕ ಯೂಸ್ ಮಾಡ್ಬೋದು.
ಬಿಸಿ ಅನ್ನ ತುಪ್ಪ ಉಪ್ಪಿನಕಾಯಿ ಉಣ್ಬೋದು.
ಜಬರ ಮಾಡ್ಕೋತ ಹೊಡಿಬೋದಾ?
ಹಾಂ,
ಓಕೆ, ಅಂತೂ ಫೈನಲ್ ಉಪ್ಪಿನಕಾಯಿ ಮುಗಿಸಿ ಡಬ್ಬಿ ಹಾಕ್ಬಿಟ್ಟಿನಿ ಪಟ ಪಟ ತೊಗೊಂಬಿಡು.
ಡಬ್ಬಿ ಒಳಗೆ ತುಂಬಿಡ್ತೀನಿ.
ಮುಗೀತಲ್ಲ ಕೆಲಸ, ಬಗೆನೇ ಹರಿಸ್ಬಿಟ್ಟು ಒಂದ ಕಡತ್ನ್ಯಾಗ.
ಹ್ಞೂ,
ಭಾರಿ ಬಿಡುವ ನೀನು, ಭಾರಿ ವಾ.
ಇವೇ ತೊಳಕ್ಕೆ ಹೋಗು, ರೊಕ್ಕ ಕೊಟ್ಟು ಕಂಡಪಟ್ಟಿ ತುಟ್ಟಿ ಹೇಳ್ತಾರೆ ಅವ್ರು.
ಹೆಂಗದ ಹೊರಗೆ ಉಪ್ಪಿನಕಾಯಿ?
ಅಯ್ಯೋ, ಐವತ್ತು ರೂಪಾಯಿ ಪಾವು ಕಿಲೋ ಹೇಳ್ತಾರೆ ಅಪ್ಪ.
ಐವತ್ತು ರೂಪಾಯಿ ಪಾಕುಲು ನೋಡು, ಮನ್ಯಾಗ ಮಾಡಿಬಿಟ್ಟೆ.
ಹ್ಞೂ,
ಹಂಚಿಗೈತವ ನೀವೆಲ್ಲ.
ಮನ್ಯಾಗ ಮಾಡಿದ್ದು ಯಾವ್ದಲ್ಲಿ ಈಡು ಬರ್ತೈತಿ, ಕೊಂಡಿದ್ದು ಯಾವ್ದು ಈಡು ಬರಂಗಿಲ್ಲ. ರೊಕ್ಕ ಹೋಗಿದ್ದೆ ಖರೆ.
ಹಾಂ
ಈಗ ಮನ್ಯಾಗ ಮಾಡೋದು ಆಗೋದಿಲ್ಲ, ಸುಮ್ಮ ಅಂಗಡ್ಯಾಗ ತಂದು ತಿಂದು ಬಿಡ್ತಾರೆ.
ಹಾಂ, ಅದಕ್ಕೆ ಹಾಂ ಹಂಗೂ ಕರೆ. ಅವ್ರ ಅಂಗಡಿಯಾಗ ಏನೇನು ಹಾಕಿರ್ತಾರೋ ಏನೋ ಗೊತ್ತಿಲ್ಲ. ಮತ್ತೆ ಕೆಲವೊಂದು ಪ್ರಾಡಕ್ಟ್ ಚಲೋನೂ ಇರ್ತಾವು.
ಹ್ಞೂ, ಚಲೋ ಇರ್ತಾವೆ ಅಂಗಡ್ಯಾಗ, ಚಲೋ ಮಾರ್ಬೇಕಂತ ಚಲೋನೇ ಮಾಡಿರ್ತಾರೆ.
ಹಾಂ,
ಆದರೂ ಮನ್ಯಾಗ ಮಾಡಿದ್ದೇ ಬೇರೆ.
ಮನ್ಯಾಗ ಮಾಡಿದ್ದೆ ಬೇರೆ. ಎಷ್ಟು ಸಾಧ್ಯ ಆಗತ್ತೆ ಅಷ್ಟ ಮನ್ಯಾಗ ಮಾಡ್ಕೊಂಡು ತಿಂದ್ರೆ ಬೆಸ್ಟ್ ಅಂತ ನೀನು ಹೇಳ್ತಿ.
ಮನ್ಯಾಗ ಮಾಡಿ ಯಾವುದು ಉಂಡು ಇವತ್ತು ಹೋಟೆಲ್ದಾಗ ಸಾವಿರ ರೂಪಾಯಿ ಖರ್ಚು ಮಾಡ್ತೀನಿ ನೋಡಿ, ಹೊಟ್ಟೆ ತುಂಬಂಗಿಲ್ಲ.
ಹಾಂ
ಮನ್ಯಾಗ ಅದೇ ರೊಟ್ಟಿ ಪಲ್ಯ ಅನ್ನ ಸಾರ ಉಣ್ಣು ಹೊಟ್ಟೆ ತುಂಬ ನಿದ್ದೆ ಹತ್ತೈತಿ.
ಅಲ್ಲ,
ಅಲ್ಲಿ ಅಂಗಡಿ ತಿಂದು ಬಂದ್ರೆ ಮತ್ತೆ ಮನ್ಯಾಗ ಬಂದು ಏನು ಮಾಡಿರಿ ತಿನ್ನಕ್ಕೆ ಅನಿಸ್ತೈತಿ.
ತಿನ್ಬೇಕನ್ಸತಿ. ಮತ್ತೇನೋ ಯಪ್ಪೋ ಒಂದು ಸಾವಿರ ರೂಪಾಯಿ ತಿಂದು ಬಂದೀವಿ, ಹೊಟ್ಟೆನೂ ತುಂಬಲಿಲ್ಲ.
ಹೊಟ್ಟೆ ತುಂಬಲಿ, ಸೋಡಾ ಪುಡಿ ಹಾಕಿರ್ತಾರೆ, ಅವು ಹೊಟ್ಟೆ ತುಂಬತೈತಿ.
ಹ್ಞೂ
ಮನೆ ಬಂದ ಕೂಡಲೇ ಮತ್ತೆ ಖಾಲಿ ಮತ್ತೆ ಮಾಡ್ರಿ ಪಲಾವ ಹೊಡಿನ ಅನ್ನೋದಾತೈತಿ.
ಬಾಸ್ ಅರ್ರಿ. ಓಕೆ ಓಕೆ ಓಕೆ, ಚಲೋ ಆತ್ ಬಿಡುವ. ಅಂತೂ ಬಂದು ಮರ್ದಿನ ಉಪ್ಪಿನಕಾಯಿ ಮಾಡಿಬಿಟ್ಟು ನೋಡು.
ಉಪ್ಪಿನಕಾಯಿ ಮಾಡಿಬಿಟ್ಟೆ. ಮಾಡ್ತೀನಿ ಯಾವಾದಾರು ಯಾವಾದಾರು ಮಾಡಿ ಹಾಕ್ತೀನಿ ಅವ್ರಿಗೆ, ಅವ್ರು ನೋಡಲಿ, ನೋಡಿ ಇಷ್ಟಪಡಲಿ.
ಮಾಡಿ ನೋಡಿ ನೋಡಿ ಇಷ್ಟಪಡಲಿ, ಅವರು ಮಾಡಲಿ.
ಹ್ಞೂ, ನಾನು ಇಷ್ಟು ದಿನ ನೆನ್ಸ್ಯಾರ ಕೇಳ್ಯಾರಲ್ಲ ಅವರು, ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ.
ಹಾಂ ಓಕೆ, ಫೈವ್ ಎಲ್ಲ ಮುಗಿಸಿದಾನ.
ಕಣ್ಣು ಒಂದೇ ಒಂದೇ ಕಣ್ಣಿಲ್ಲ ಐತಲ್ಲ, ಈ ಕಣ್ಣಿಲ್ಲ ಆಗೈತೆ ನಿಂದು?
ಅದಕ್ಕ ಕಣ್ಣು ಆಪರೇಷನ್ ಕೊಟ್ಟಿನಿ.
ಕಣ್ಣು ಆಪರೇಷನ್ ಕೊಟ್ಟಾಳ.
ಎಲ್ಲೈತೆ ಅದ ಕಣ್ಣ?
ಅದ ಎಲ್ಲೇ ಹೋಗೈತ್ರಿ ನಿನ್ನೆ ಆ ಹುಡುಗರು ಬಂದಿದ್ದು ಎಲ್ಲೇ ಕೆಡ.
ವಾಡ್ ಮುರಿದು ಕಟ್ಬಿಡಿ ಮಗ್ಗಲ್ದಾಗ ತೊಡಿ ಮೇಲೆ ಮಗನ ಎತ್ಕೊಂಡ್ ಕೂತ್ಬಿಟ್ಟ ಗೋರಿಲ.
ಏನವ ಗೋರಿಲ್ಲ ಅಂದ್ಬಿಟ್ಟೆ ಅದಕ್ಕೆ.
ಆ
ಏನ್ ಹೆಸರು ಅದ್ರದ? ಅದಕ್ಕೆ ಹೆಸರು ಏನಿಟ್ರಿ? ಏ ಏನ ಅದ್ರ ಹೆಸರ?
ಅದಕ್ಕಿನ್ನೂ ನಾಮಕರಣ ಮಾಡಿಲ್ಲ, ಮಾಡಬೇಕು
ನಾಮಕರಣ ಮಾಡೋಣ ಜಲ್ದಿ. ಓಕೆ, ವಿಡಿಯೋ ಎಲ್ಲೋ ಯಾರು ನೋಡಾಕತ್ತೀರಿ, ಈಕಿ ಹೆಂಗದಾಳ, ಇದು ಹೆಂಗೈತಿ, ಇದು ಹೆಂಗೈತಿ ನೋಡ್ಕೊಂಡ್ಬಿಟ್ಟ ಒಂದು ಹೆಸರನ್ನ ಹೇಳ್ರಿ. ಅದ್ರಾಗ ಯಾವ್ದು ಒಳ್ಳೆ ಸೂಟೇಬಲ್ ಹೆಸರು ಅನ್ಸುತ್ತ ಅದನ್ನ ನಾವು ಇಡ್ತೀವಿ, ಅದಕ್ಕೆ
ಹೆಸರು ಇಡ್ ಹೆಸರು ಇಡ್ತೀವಿ.
ನಾಮಕರಣ ಮಾಡ್ಬೇಕು.
ನಾಮಕರಣ ಮಾಡ್ತೀವಿ ಅದಕ್ಕೆ. ಹೌದಾ? ಆಯ್ತು, ನಿನಗೆ ಸದ್ಯದಲ್ಲಿ ಒಂದು ಹೆಸರು ಸಿಗ್ತೈತಿ, ಅಲ್ಲಿ ತನ ನೀನ ಕೂಲ್ ಆಗಿರು. ಓಕೆ, ಇಬ್ರು ಜೋಡಿಲೆ ಕೂತ್ಬಿಟ್ರು ನೋಡ್ರಿ. ಅಟ್ಟ ಕ್ಯಾಮ್ರಾ ಬಾಜುಕ ಕ್ಯಾಮ್ರಾ, ಹಾ ಬಾಜುಕ ಮೇಡಮ್ ಅವರ, ಅವ್ರ ಬಾಜುಕ್ ನಮ್ಮ ಮಮ್ಮಿ ಅವರ.
ಈಗ ಇದು ಹಿಂಗೆ
ನೋಡ, ಬೇಡ ನೀನು ಬೇಡ, ಅದನ್ನ ಅದನ್ನ ತೊಗೊಂಡ ತೊಗೊಂಡಿದ್ದು ಬರೀ ಅದನ್ನ ಹಂಗೆ ಸ್ಮೂತ್ ಇರ್ತೈತೆ, ಅದನ್ನ ಹಿಡ್ಕೊಂತಾಳೆ ಅದನ್ನ ತೊಗೊಂಡಿದ್ದು.
ಎಷ್ಟು ಚಂದ ಅದಾವ ಜುಲ ಜುಲ. ನೀವ ನೋಡಿದ್ರಿ ವಿಡಿಯೋ ಬಂದ ತಕ್ಷಣ ನಿನ್ನೆ ಜುನ್ಕಾ ಮಾಡಿಕೊಟ್ರು, ಇವತ್ತು ಸೂಸ್ಲಾ ಮಾಡಿಕೊಟ್ರು, ಅದ್ರ ಜೊತೆಗೆ ಇವತ್ತು ಉಪ್ಪಿನಕಾಯಿ ಹಾಕಿ ಕೊಟ್ರು ನೋಡ್ರಿ.
ಒಟ್ಟೆ ಹೇಳ್ಬೇಕಂದ್ರೆ ನಮ್ಮ ಅವ್ರು ಬಂದ್ಬಿಟ್ರಂದ್ರೆ ನಮ್ಮ ಮೇಡಮ್ ಅವ್ರಿಗೆ ವರ್ಕ್ ಏನೇ ಬಿಡತೈತಿ, ಕಡಿಮೆ ಆಗ್ಬಿಡ್ತೈತಿ.
ಕಡಿಮೆ ಡೌನ್ ಆಗ್ಬಿಡ್ತೈತೆ.
ವರ್ಕ್ ಜಾಸ್ತಿ ಬೀಳೋದಿಲ್ಲ ಆಕಿಗೆ. ನಮ್ಮವ್ವ ಎಲ್ಲ ತಾನ ಮಾಡ್ತಂತಾಳು, ಮತ್ತು ನಾವು ಬೇಡ ಅನ್ನೋಕೆ ಹೋದಿಲ್ಲ. ಬಾ ಅಂದ್ರೆ ರುಚಿ ರುಚಿ ಮಾಡಿರ್ತಾಳೆ ಫಸ್ಟ್ ಕ್ಲಾಸ ತಿನ್ಲಿವ್ರಿ ಅಂಥೇಳಿ.
ಹ್ಞೂ
ಸೊ ಅದಕ್ಕೆ ನಾವು ಅವ್ರು ಮಾಡಿದ್ದನ್ನು ಜಾಸ್ತಿ ತಿಂತೀವಿ.
ಹ್ಞೂ ಮತ್ತು ಏನು ಅವರ ಎಲ್ಲ ಅಡುಗೆ ಮಾಡಿದರು.
ಮತ್ತೇನು
ನಾನು ನೋಡ್ರಿ ರೀಲ್ಸ್ ಮಾಡಕ್ಕೆ ರೆಡಿ ಆಗಿ ಕುಂತೀನಿ. ನೆಕ್ಸ್ಟ್ ನಾವು ರೀಲ್ಸ್ ಕಡೆ ಹೋಗ್ತೀವಿ. ಅವ್ರು ಏನು ಮಾಡ್ತಾರೆ, ನೀವೇನು ಮಾಡ್ತೀರಿ ನೆಕ್ಸ್ಟ್?
ನಾ ಅಡ್ಗೆ ಮಾಡ್ತೀನಿ,
ಹಾಂ
ನೋಡ, ನಾವು ರೀಲ್
ಚಪಾತಿ ಏನಾರ ಕಾಯಿಪಲ್ಯ ಮಾಡ್ತೀನಿ.
ಏನು ರೈಟ್ ಅಡುಗೆ ಮಾಡೋಣ್ರಿ, ಊಟ ಮಾಡೋಣ.
ಸಸಿ ರೀಲ್ಸ್ ಮಾಡ್ತಾಳ ಅಂತ, ಅತ್ತಿ ಅಡುಗೆ ಮಾಡ್ತಾ ಅಂತ, ನಾ ಮಾತ್ರ ಊಟ ಮಾಡಿ ಹೋಗಿಬಿಡ್ತೇನೆ ಅಷ್ಟೇ ನೋಡಿ.
ನೀವು ಹೋಗ್ಬಿಡಕತ್ತೀರಿ, ನಡ್ದು ಬಿಡಕತ್ತೀರಿ ನೀವು.
ಡ್ಯೂಟಿ ಡ್ಯೂಟಿಗೆ ಹೋಗ್ತಾರೆ.
ಹಾಂ,
ಸದ್ಯಕ್ಕೆ ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತೆ ಅನ್ಕೊಂತೀವಿ. ಅಂದ್ರೆ ನಿಂಬೆ
ಇವತ್ತಿನ ವಿಡಿಯೋ ನೀವು ನೋಡಿದ್ರೆ ಆಲ್ರೆಡಿ ಉಪ್ಪಿನಕಾಯಿ ಮಾಡೋದ, ನಮ್ಮ ಮಮ್ಮಿಯವರ ನಿಂಬೆ ಹಣ್ಣಿನಿಂದ ಯಾವ ರೀತಿ ಉಪ್ಪಿನಕಾಯಿ ಮಾಡ್ಬೇಕಂತ ತೋರ್ಸ್ಯಾರ. ಯಾಕೆ ಬೇ ನಿಮಗೂ ಮನ್ಯಾಗ ಈಸಿ ಅನ್ಸಿದ್ರ ಮಾಡ್ರಿ, ಇದ್ರಕ್ಕಿಂತ ಈಸಿ ಯಾವ್ದಾರ ಮಾತಾಡಿದ್ರು ನೀವು
ಹೇಳ್ರಿ,
ನಮಗೆ ತಿಳ್
ಸಜೆಷನ್ ಮಾಡ್ರಿ. ಯಾಕೆ ಬೇ
ನಮಗೆ ತಿಳಿಸ್ರಿ,
ಹೇಳಿದ್ರ ಅವ್ರು ನಮಗೆ ತಿಳಿಸ್ರಂತ.
ತಿಳಿಸ್ರಿ. ಇನ್ನು ಆರು ತಿಂಗಳ ಆಮೇಲೆ ನಾವು ಟ್ರೈ ಮಾಡ್ತೀವಿ ಅದನ್ನು.
ಮಾಡ್ತೀವಿ. ಮತ್ತೆ
ನೆಕ್ಸ್ಟ್ ಈಗ ಮಾವಿನಕಾಯಿ ಸೀಸನ್ ಬರ್ತೈತಲ್ಲ, ಮುಂದಿನ ಆರು ತಿಂಗಳಲ್ಲ ಬರ್ತೈತಿ, ಈಗ ಒಂದು ತಿಂಗಳು ಎರಡು ತಿಂಗಳ.
ಮುಂದಿನ ಆರು ತಿಂಗಳಿಗೆ ಮಾವಿನಕಾಯಿ ಸೀಸನ್ಗೆ ಟ್ರೈ ಮಾಡ್ತೀವಿ. ತಿಂಗಳು ಎರಡು ತಿಂಗಳು ಏನು ಉಪ್ಪಿನಕಾಯಿ ಅಂಗಡಿ ಇಡೋದೈತೆ ಎಲ್ಲ ಮಾಡಿ ಅಂದ್ರೆ ರೋಜಾ ಉಪ್ಪಿನಕಾಯಿ
ರೋಜಾ ಉಪ್ಪಿನಕಾಯಿ ಅಂಗಡಿ,
ಅರ್ಜುಷರು ಉಪ್ಪಿನಕಾಯಿ ಅಂತ ಹಾಕೊಂಡು
ಅರ್ಜುನ್ ಸರ್ ಉಪ್ಪಿನಕಾಯಿ ಅಂದ್ರೆ ನಾವೇ ತಿನ್ನೋದು, ಹೊರಗೆ ಸೇಲ್ ಮಾಡಂಗಿಲ್ಲ.
ಇಲ್ಲ
ರೋಜಾ ರೋಜಾ ಉಪ್ಪಿನಕಾಯಿ
ರೋಜಾ ನಿಂಗೆ ರೋಜಾ ಉಪ್ಪಿನಕಾಯಿ ಅಂದ್ರೆ ಭಾಳ ಇಷ್ಟ ನೀವು?
ಅಂದ್ರೆ ಯಜಮಾನ್ ಪಿಕ್ಚರ್ದಾಗ ಮಾಡಿದ್ನಲ್ಲ.
ಅದು ನೆನಪಿಟ್ಟಾಳ ನೋವ ಡೇಂಜರ್ ನೀನು.
ಪಿಕ್ಚರ್ದಾಗೇನು ಹೇಳತ್ತಾರ ಅವ್ರು. ಹ್ಞೂ ಈಗ ನಮ್ಮದು ಉಪ್ಪಿನಕಾಯಿ ರೆಸಿಪಿ ನಿಮ್ಗೆ ಇಷ್ಟ ಆಯ್ತು ಅನ್ಕೊಂತೀನಿ.
ಹಂಗೆ ಸ್ವಲ್ಪ ನಮ್ಮ ಏನಪ್ಪ ಡೈಲಿ ನಾರ್ಮಲ್ ಮಾಡುವಂಥ ವರ್ಕನ್ನು ತೋರಿಸ್ಬಿಟ್ಟ ಉಪ್ಪಿನಕಾಯಿನ ಮುಗಿಸಿದ್ವಿ.
ಹ್ಞೂ
ಇನ್ನು ಮುಂದಿನ ವಿಡಿಯೋದಾಗ ಇನ್ನೂ ಯಾವ್ದಾರ ವಿಡಿಯೋನ ಇವರ ಮಾಡ್ತಾರ,
ಮತ್ತು ಜಾಸ್ತಿ ಮೇನ್ ಹೈಲೈಟ್ ಅವ್ರು ಅದಾರಿ, ನಾವೆಲ್ಲ ಸೈಡ್ ರೋಲ್ದಾಗದೇವಿ ಈಗ.
ಅವ್ರ ಅದಾರ, ಅವರ ಮಾಡ್ತಾರೆ. ಸೈಡ್ ರೋಲ್ ಮೇನ್ ಕ್ಯಾರೆಕ್ಟರ್ ಅವ್ರದ್ದೈತಿ, ಅವರ ಮಾಡ್ತಾರೆ.
ಈಗ ಅವ್ರು ಅದಾರಿ.
ನೆಕ್ಸ್ಟ್ ಏನು ಎದ್ರದ್ದು ನಿನ್ನ ರೋಲ್ ಏನೈತಿ ನೆಕ್ಸ್ಟ್? ಯಾವ ಸಿನಿಮಾಗೆ ನೀನು ಸಿಗ್ನೇಚರ್ ಏನು ಮಾಡಿದ್ದೀಯಾ?
ಬೇಡಪ್ಪ, ಸಿನಿಮಾ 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 ಪಿನ್ಮಾ ಮಾಡಂಗಿಲ್ಲ.
ಓ ನಾಚಿಕೆ, ಓ ನಾಚಿಕೆ ನಾಚಿಕೆ. ಅತ್ತೆ ಸೊಸೆ ನಾಚ್ಕೊಳ್ತಾ ಇದ್ದೀರಾ, ಏನ್ ವಿಶೇಷ ನಿಮ್ಮಿಬ್ಬರದು? ಓಹೋ, ಮೂ ಮುರಿತಾಳೆ, ಮೂ ಮುರಿತಾಳೆ,
ಏನು ಮರಿ ನೋಡು, ಮೂಗು ಉದ್ದೈತಿ ಮುರಿತ.
ಮುರಿತಾಳೆ, ಮೂಗುದೈತಿ ಮುರಿತಾಳ ನೋಡು.
ಆಕೆ ನೀನೆಲ್ಲ ಗಲ್ಲಿ ನಿನ್ನ ಮೂಗಂದ್ರೆ ನನಗೆ ಭಾಳ ಇಷ್ಟ ಅಂತ.
ಸುಜಾತಕ್ಕ ಹೇಳತ್ತ ನಾ ಮತ್ತ ನೇತ್ರ ಸುಜಾತಕ್ಕ ಇಬ್ರು ಅಂತಾರ, ನಾ ಬಂದ ತಕ್ಷಣ ನಿಮ್ಮ ಮೂಗ ನೋಡ್ಬಿಟ್ಟೆ, ನಿಮ್ಮ ಮೂಗಂದ್ರೆ ಭಾಳ ಇಷ್ಟ ರೀ,
ಮೂಗಂದ್ರೆ ಭಾಳ ಇಷ್ಟ ನಮಗಂತ.
ನಿಮ್ ಮೂಗಂದ್ರೆ ಭಾಳ ಇಷ್ಟ ಅಂತ ನೋಡು. ಏ
ಚಂದಗ ನೆಟ್ಟಗ ಉದ್ದಗ ಐತಂತ ಅನ್ಸ್.
ಚಂದಗೆ ನೆಟ್ಟಗೆ ಉದ್ದಾಗ ನಗ್ತಾ ಇದೆಯೋ ಹೆಣ್ಮಗು ಹೆಣ್ಮಗು.
ಓಕೆ, ಮತ್ತ
ಓಕೆ ರೀ, ಮತ್ತೆ ಮುಂದೆ ನೋಡಿದ ಸಿಗುಣ್ರಿ. ಎಂಟರ್ಟೈನ್ಮೆಂಟ್ ಆಗೈತೆ ಅಂತ ಅನ್ಕೊಂತೀನಿ. ಇದೇ ರೀತಿ ಸಪೋರ್ಟ್ ಮಾಡ್ಕೊಂತೀರಿ.
ಹಾಂ
ಇನ್ನು ಯಾವ್ದಾರ ಚಲೋ ಚಲೋ ವಿಡಿಯೋ ಕೇಳಿಸ್ಕರ ಅಲ್ಲ ಸದ್ಯಕ್ಕೆ ನಾನು ಅನಿಸ್ತಾಳೆ ತಾಯಿ ಹೀಗೆ ಅದ ಚಲೋ ಚಲೋ ವಿಡಿಯೋ ಮತ್ತೆ ಮುಂದೆ ಹಾಕ್ತಿರ್ತೀವಿ ರೀ.
ಈಗ
ಸೊ ನಿಮ್ಮ ಆಶೀರ್ವಾದ ಪ್ರೀತಿ ಯಾವಾಗಲೂ ನಮ್ಮ ಮೇಲೆ ಹಿಂಗಲ್ರಿ. ಇನ್ನು ಮುಂದೆ ನಾವು ಹೇಳಂಗಿಲ್ರಿ, ಅವ್ರು ಹೇಳ್ತಾರೆ.
ಅವ್ರು ಹೇಳ್ತಾರೆ ಲಾಸ್ಟ್.
ಹೇಳ್ರಿ,
ಹೇಳ್ರಿ,
ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಇನ್ನೊಂದೇನಪ್ಪ ಕಮೆಂಟ್
ಕಮೆಂಟ್ ಮಾಡ್ರೆ.
ಕಮೆಂಟ್ ಮಾಡ್ರಿ.
ಮಾಡಿರಿ,
ಹಾಂ
ಅದನ್ನ ಹಿಂಗೆ ಹಿಂಗೆ ಮಾಡಿ ಹೇಳ್ಬೇಕು.
ಕಮೆಂಟ್ ಕಮೆಂಟ್ ಮಾಡಿರಿ.
ಹಾಂ
ಕಮ್ ಕಮೆಂಟ್ ಹಿಂಗ ಬೇ, ಹಿಂಗೆ
ಹೆಂಗೆ
ಹಿಂಗೆ.
ಬರೀದು.
ಹಿಂಗೆ ಕಮೆಂಟ್ ಮಾಡಿರಿ, ಕಮೆಂಟ್ ಲೈಕ್ ಹಿಂಗೆ, ಶೇರ್ ಹಿಂಗೆ,
ಲೈಕ್ ಲೈಕ್ ಹಿಂಗ, ಲೈಕ್ ಹಿಂಗ, ಶೇರ್ ಹಿಂಗ, ಶೇರ್ ಹಿಂಗ, Subscribe ಹಿಂಗ.
Subscribe ಹಿಂಗೆ.
ಮಾತು ಮುಗಿಸ್ಕೊಂಡ್ರಿ ಮುಂದೆ ನೋಡಿ ಹೋದಾಗ ಎಲ್ಲರಿಗೂ ನಮಸ್ಕಾರ ರೀ.
ಅಲ್ಲಿವರೆಗೂ ಧನ್ಯವಾದಗಳು.